ಅಂತ ಕೆಸಿಎಸ್ ತಂಡದವ್ರಿಗೂ ಅಪ್ಪ ಸ್ವಾಮಿ, ಸ್ಯಾನಿ ಪಿಂಟು ಬ್ರದರ್ಗಾಗಿ, ಎಲ್ಲ ಸಿಸ್ಟರ್ಸ್ಗಳಿಗಾಗಿ, ಎಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನನ್ನ ನಾಮದಲ್ಲಿ ವಂದನೆಗಳ ಸಲ್ಲಿಸುತ್ತಾ, ಪ್ರಭು ಯೇಸು ಕ್ರಿಸ್ತರ ಮಧುರ ದಿವ್ಯ ನಾಮದಲ್ಲಿ ಆರಾಧನೆಗಳು ಕೈಗೊಪ್ಪಿಸಿ ಬೇಡುವಂತೆ ಕೊಡಿದ ತಂದೆ.
ಬರ್ತದಲ್ಲ
ಆಮೆನ್.
ಕ್ರಾಸ್
ಉತ್ತಮವಾಗಿ ಆರಾಧನೆ ಮಾಡಿ ನಮ್ಮನ್ನು ಬಲಪಡಿಸಿದ್ರಿ.
ಓಕೆ.
ದೇವರು ನಿಮ್ಮನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು, ನಿಮ್ಮ ಸೇವೆಯನ್ನು ಆಶೀರ್ವದಿಸಲಿ.
Cry.
ಮತ್ತೊಂದು ಆರ್ತನೆ ಕೆ ಸಿ ಎಸ್ ಪ್ರಾರ್ಥನೆ ಬಂದು ನೀವು ಆರಾಧನೆ ನಡೆಸಿಕೊಡ್ಬೇಕು ಕೇಳ್ಕೊತೀನಿ. ಮುಂದಿನ ಭಾಗ
ಮ್ಯೂಟ್ ಆನ್ ಮಾಡ್ಕೊಳ್ಳಿ ಅಮ್ಮ. ಮೈಕ್ ಆಫ್ ಆಗಿದೆ ಸಿಸ್ಟ್ರೇ.
Thank you sister, thank you. ಉತ್ತಮವಾದ ಆರಾಧನೆ ನಡೆಸಿಕೊಟ್ಟಿದ್ದೀರಿ, ಆ, ನಮ್ಮನ್ನು ಬಲಪಡಿಸಿದಿರಿ ಇಲ್ಲಿವರೆಗೆ. ನೀವು ದೇವರು ನಿಮ್ಮನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು ದೇವರು ಆಶೀರ್ವದಿಸಿ. ಮತ್ತೊಂದು ಆರ್ತನೆ
Light off ಕರೋ ಕಿಚನ್.
ಕೇಳ್ಕೊತಾ ಇದ್ದೇನೆ. ಇವಾಗ ವಾಕ್ಯದ ಭಾಗಕ್ಕೆ ನಾವು ಹೋಗೋಣ. ನಮ್ಮ ಮಧ್ಯದಲ್ಲಿ ಚೇತನ್ ಪಾಸ್ಟರ್ ಇದ್ದಾರೆ. Praise Lord pastor.
Praise Lord.
Praise Lord. ನಾವು ಕೆ ಸಿ ಎಸ್ ಪ್ರಾರ್ಥನಾ ವತಿಯಿಂದ ನಿಮ್ಮನ್ನು ವಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಕೆ ಸಿ ಎಸ್ ನಮ್ಮ ಅಧ್ಯಕ್ಷರಾದಂತಹ ಸ್ಟ್ಯಾನೋ ಪಿಂಟು ಪರವಾಗಿ ನಿಮಗೆ ನಾನು ವಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಮಧ್ಯದಲ್ಲಿ ಬಂದ ಇವತ್ತಿನ ಅನುದಿನ ಆಹಾರ ವಾಕ್ಯವನ್ನು ನಮಗೆ ನೀವು ನಡೆಸಿಕೊಡ್ಬೇಕಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ.
Line का पेमेंट चल रहा है लाइन का.
Over to pastor.
Thank you ಅಮ್ಮ. ಈ ಸಮಯ ಮಾಡಿಕೊಟ್ಟಂಥ ದೇವರಿಗೂ ಮತ್ತು ಕೆ ಸಿ ಎಸ್ ಟೀಮ್ ಅಧ್ಯಕ್ಷರಾದ ಸ್ಟ್ಯಾನಿ ಪಿಂಟೋ ಅವರಿಗೂ ಮತ್ತು ಕೂಡಿ ಬಂದಂಥ ನನ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿ ಸೇವಕರಿಗೂ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳು. Thank you. ನಾನು ಮಾತಾಡ್ಬೇಕಾದ್ರೆ ಒಂದು ವೇಳೆ ಮೈಕ್ ಇದೆ, ಅದೇನಾದರೂ ಆಫ್ ಆದರೆ ನಿಮಗೆ ವಾಯ್ಸ್ ಕೇಳಿಸಲಿಲ್ಲ ಅಂದರೆ ದಯವಿಟ್ಟು ನನಗೆ ನೀವು ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. ಓಕೆ, ಚಿಕ್ಕ ಪ್ರಾರ್ಥನೆ ಮಾಡಿಕೊಂಡು ಪ್ರಾರಂಭ ಮಾಡಿಕೊಳ್ಳೋಣ. ನನ್ನ ಜೊತೆ ಸೇರಿ ನೀವು ಪ್ರಾರ್ಥನೆ ಮಾಡಿ, ದೇವರು ನಮ್ಮೊಟ್ಟಿಗೆ ಮಾತನಾಡಲಿ ಅನ್ನುವಂಥ ಭಾರದಿಂದ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡಿ. ಭೂಮಿ, ಆಕಾಶ, ಸರ್ವಲೋಕವನ್ನುಂಟು ಮಾಡಿದಂಥ ನನ್ನ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ. ತಂದೆ, ನಿನ್ನೆ ರಾತ್ರಿಯಲ್ಲಿ ತಂದೆ ನಿಮ್ಮಿಂದ ನಾನು ಯಾವ ವಿಷಯವನ್ನು ಮಾತನಾಡಬೇಕು ತಂದೆ ಎಂದು ಕೇಳಿಕೊಂಡು ನಿಮ್ಮ ಬಳಿಯಲ್ಲಿ ನಾನು ಚೀಟಿಯನ್ನು ಹಾಕುವಾಗ ತಂದೆ ಈ ವಿಷಯವನ್ನು ಕುರಿತು ನೀನು ಮಾತನಾಡಬೇಕು ಎಂದು ಕರ್ತನೆ ನನಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ತಂದೆ, ನಿಮ್ಮ ಕೃಪಾಹಸ್ತವು ನನ್ನೊಟ್ಟಿಗಿದ್ದು ಪರಿಶುದ್ಧಾತ್ಮನ ಸಹಾಯದೊಟ್ಟಿಗೆ ಮಾತನಾಡುವುದಕ್ಕೆ ಸಹಾಯ ಮಾಡಿರಿ. ಅನೇಕ ಕ್ರೈಸ್ತ ಮಕ್ಕಳ ಮಧ್ಯದಲ್ಲಿ ಇದು ಇರುವಂಥ ಅನುಮಾನದ ವಿಷಯವನ್ನು ಕುರಿತು ನಾನು ಮಾತನಾಡುವುದಕ್ಕೆ ಹೊರಟಿದ್ದೇನೆ ತಂದೆ. ತಂದೆ, ಸತ್ಯವೇದ ಗ್ರಂಥದಲ್ಲಿ ಇರುವಂಥ ವಿಷಯವನ್ನು ಬಿಟ್ಟು ಬೇರೆ ಯಾವುದನ್ನು ನಾನು ಮಾತನಾಡದಂತೆ ತಂದೆ ನನ್ನ ಬಾಯಿಗೆ ಕಡಿವಾಣವನ್ನು ಹಾಕಿರಿ. ಇರುವಂಥ ವಾಕ್ಯವು ಇರುವುದಿದ್ದ ಹಾಗೆ ಹೇಳುವುದಕ್ಕೆ ತಂದೆ ಪರಿಶುದ್ಧಾತ್ಮನ ಸಹಾಯವನ್ನು ಒದಗಿಸಿಕೊಟ್ಟು ನಡೆಸಬೇಕೆಂದು ಈ ನನ್ನ ಮನವಿಯನ್ನು ನನ್ನ ರಕ್ಷಕನು ನಿಮ್ಮ ಪ್ರಿಯಕುಮಾರನು ಜಗತ್ ಮೋಕ್ಷ ಪ್ರಧಾನವಾದ ಕ್ರಿಸ್ತೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೇನ್.
ಆಮೇನ್, ಆಮೇನ್, ಆಮೇನ್.
ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ಬಹಳ ಪ್ರಾಮುಖ್ಯವಾದಂಥ ಅಂಶ ಈ ವಿಷಯವನ್ನು ಕುರಿತು ಕೆ ಸಿ ಎಸ್ ಟೀಮಲ್ಲಿ ಮಾತನಾಡಿಲ್ಲ ಮತ್ತು ಅನೇಕ ಕಡೆ ಇದು ಮಾತನಾಡಿಲ್ಲ ಅಂತ ನಾನು ನಂಬುತ್ತೇನೆ ಪ್ರಿಯರೇ. ಆ ವಿಷಯವನ್ನು ಕುರಿತು ಈ ದಿನ ನಾನು ಮಾತಾಡೋದಕ್ಕೆ ಹೊರಡ್ತಾ ಇದ್ದೀನಿ.
ನಾರ್ತ್ ಕೊರಿಯಾ ನಾರ್ತ್ ಕೊರಿಯಾದಲ್ಲಿ ಅಧ್ಯಕ್ಷನು, ಆತನ ಹೆಸರು ಕಿಂಗ್ ಜಾಂಗ್ ಉಮ್ಮೆ ಎನ್ನುವುದಾಗಿ ಆತನ ಹೆಸರು. ಆತನು ಪ್ರೇರೆ ಆತನ ಒಂದು ದೇಶದಲ್ಲಿ ತಪ್ಪು ಮಾಡಿದವರಿಗೆ ಮೂರು ತಲೆವರೆಗೂ ಶಿಕ್ಷೆ, ಮೂರು ತಲೆವರೆಗೂ. ಅಂದರೆ ತಂದೆ ತಪ್ಪು ಮಾಡಿದ್ರೆ ಆತನ ತಲೆಮಾರು ಮೂರು ತಲೆಮಾರುವರೆಗೂ ಜೈಲಲ್ಲಿಟ್ಟು ಪೀಡಿಸ್ತಾ ಇದ್ದ ಪ್ರಿಯರೇ. ಇವಾಗ ನೀವು ಹೇಳಿ ನನಗೆ, ಆತನು ಒಳ್ಳೆ ಮನುಷ್ಯನ ಅಥವಾ ಕೆಟ್ಟ ಮನುಷ್ಯನ, ಕ್ರೂರನ ಅಥವಾ ಮಾನವನ ಅಂತ ನಿಮ್ಮ ಬಾಯಿಂದ ನಾನು ಉತ್ತರ ಕೇಳೋದಕ್ಕೆ ಅಪೇಕ್ಷಿಸ್ತೇನೆ ಪ್ರಿಯರೇ. ಒಳ್ಳೆಯವನ ಕೆಟ್ಟವನ?
ಕೆಟ್ಟವನು.
ಅವನಿಗೆ ಶಿಕ್ಷೆ ಕೊಡುವ ಅಧಿಕಾರ ಅವನಿಗಿಲ್ಲ.
ಶಿಕ್ಷೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡುವಂಥ ಅಧಿಕಾರ ಇದೆ. ಒಂದು, ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ. ಮೂರು ತಲೆವರೆಗೂ ಅವರ ಮಕ್ಕಳುಗಳಿಗೆ ಹಿಂಸೆ ಕೊಡುವಂಥ
ಇಲ್ಲ.
ಅಧಿಕಾರ ಇಲ್ಲ. ಮತ್ತು ಅದು ಮನುಷ್ಯತ್ವ ಅನ್ನಿಸ್ಕೊಳ್ಳಲ್ಲ, ಮೃಗತ್ವ ಅನ್ನಿಸ್ಕೊಳ್ಳುತ್ತೆ. ಈಗ ನಾನು ನಿಮ್ಮ ಮುಂದೆ ಮತ್ತೊಂದು ಪ್ರಶ್ನೆ ನೀಡ್ತೇನೆ ಸತ್ಯವೇದ ಗ್ರಂಥದ ಮೂಲಕ. ನಾವು ನೋಡಿಕೊಳ್ಳೋಣ ಯೆರೆಮೀಯನ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಹದಿನೆಂಟನೇ ವಚನವನ್ನು. ಕೆಲವೊಂದು ವಿಷಯವನ್ನು ನಾನು ನಿಮ್ಮ ಬಾಯಲ್ಲಿ ಓದಿಸ್ತೀನಿ, ಯಾಕಂದರೆ ನೀವು ವಾಕ್ಯವನ್ನು ತೆಗೆದು ಓದ್ಕೊಳ್ಳಿ ನೋಡ್ಕೊಳ್ಳಿ ಅಂತ ನಾನು ನಿಮ್ಮ ಬಾಯಲ್ಲಿ ತರಿಸ್ತೀನಿ. ಕೆಲವೊಂದು ವಿಷಯ ನಾನೇ ಓದ್ತೀನಿ. ಯೆರೆಮೀಯನ ಪ್ರವಾದನೆ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ತೆಗೆದು ನೋಡೋಣ.
ಯಾವ ಕಾರ್ಯವು ಅಸಾಧ್ಯ ನಿನಗೆ ಅಸಾಧ್ಯವಲ್ಲ. ನೀನು ಸಾವಿರ ತಲೆವರೆಗೂ ದಯೆ ತೋರಿಸುವನು, ತಂದೆಗಳ ದೋಷ ಫಲವನ್ನು ಅವರ ಅವರ ತಲವಾರು ಮಕ್ಕಳ ಮಡಲಿಗೆ ಹಾಕುವವನು ಆಗಿದ್ದಿ. ನೀನು ಮಹಾ ಪರಾಕ್ರಮಿಯಾದ ದೇವರು, ಸೇನಾಧೀಶ್ವರ ಯೆಹೋವನು ಎಂಬುದು ನಿನ್ನ ನಾಮಧೇಯ.
ಹಾಂ, ಸಾಕು. Thank you thank thank you brother, thank you.
ನೀನು
ಹಾಂ, ಎಲ್ಲರೂ ಕೇಳಿಸ್ಕೊಂಡ್ರೆ ಈ ವಾಕ್ಯ? ಎಲ್ಲರಿಗೂ ಕೇಳಿಸ್ತಾ?
ಆಮೇನ್. ಹೌದು.
ಇವಾಗ ಹೇಳಿ, ದೇವರು ಹೀರೋನ ಅಥವಾ ವಿಲನ? ಇವಾಗ ನಾನು ನಾರ್ತ್ ಕೊರಿಯಾ ಕಿಂಗ್ ಜಾಂಗ್ ಉನ್ ಬಗ್ಗೆ ನಾನು ಮಾತಾಡಿದೆ. ತಂದೆ ತಪ್ಪು ಮಾಡಿದ್ರೆ ಮೂರು ತಲೆವರೆಗೂ ಆತನು ಜೈಲಲ್ಲಿ ಭಯಂಕರವಾದ ರೀತಿಯಲ್ಲಿ ಪೀಡಿಸ್ತಾ ಇದ್ದ ಪ್ರಿಯರೇ. ಈಗ ದೇವರು ಇದೇ ಕ್ಯಾರೆಕ್ಟರ್ ಅನ್ ಕ್ಯಾರೆಕ್ಟರ್ ತೆಗೆದುಕೊಂಡಿದ್ದಾರೆ ಅಂದ್ಕೊಳ್ಳಿ. ವಾಕ್ಯದ ಅನುಸಾರ ನಾನು ಹೇಳ್ತಾ ಇದ್ದೀನಿ, ಮತ್ತೊಂದ್ಸರಿ ನಿಮ್ಮ ಮುಂದೆ ಓದ್ತೀನಿ. ನೀನು ಸಾವಿರಾರು ತಲೆಗಳವರೆಗೂ ದಯೆ ತೋರಿಸುವವನು, ತಂದೆಗಳ ದೋಷ ಫಲವನ್ನು ಅವರ ತರುವಾಯ ಮಕ್ಕಳ ಮಡಲಿಗೆ ಹಾಕುವವನು ಆಗಿದ್ದಿ. ಓಕೆನಾ? ಈಗ ಹೇಳಿ ಪ್ರೇರೆ, ದೇವರು ಹೀರೋನ ವಿಲನ ಈ ವಾಕ್ಯಕ್ಕನುಸಾರವಾಗಿ? ಹ್ಮ್ ದೇವರು ಒಳ್ಳೆಯವರ ಕೆಟ್ಟವರ? ಈ ವಾಕ್ಯಕ್ಕನುಸಾರವಾಗಿ ನೋಡಿದ್ರೆ, ಆ ಹೇಳಿ ಹೇಳಿ ಅಣ್ಣ ಹೇಳಿ.
ಒಳ್ಳೆಯವರೇ.
ದೇವರು ಒಳ್ಳೆಯವರು.
ದೇವರು ಒಳ್ಳೆಯವರು. ಅಂದ್ರೆ ಈ ವಾಕ್ಯ ನೋಡಿದ್ರೆ ಹೀಗೆ ಹೇಳ್ತಾ ಇದೆಯಲ್ಲ ಅಂದ್ರೆ ಪ್ರಿಯರೇ, ರೋಮ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಮೂವತ್ತಾರು ಮೂವತ್ತೇಳನೇ ವಚನದಲ್ಲಿ ಹೇಳುವಂತ ಮಾತೇನೆಂದ್ರೆ, ಕರ್ತನ ಮನಸ್ಸನ್ನು ತಿಳಿದುಕೊಂಡವನ್ ಯಾರು ಅಂತ ಅಲ್ಲಿ ಪ್ರಶ್ನೆ ಹಾಕಿದ್ದಾರೆ ದೇವರು, ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಅಂದ್ರೆ ದೇವರು ಸತ್ಯವೇದ ಗ್ರಂಥದಲ್ಲಿ ಬರ್ಸಿದ್ದಾರೆ ಪ್ರಿಯರೇ, ಆತನು ಅದೇ ರೀತಿ ಮಾಡುವಷ್ಟು ದೇವರು ಕೆಟ್ಟವರ? ಹೇಳಿ ತರ ಮಾಡಿದ್ರು ದೇವರಲ್ಲಿ ನ್ಯಾಯ ಇದೆ ಪ್ರಿಯರೇ, ದೇವರಲ್ಲಿ ನ್ಯಾಯ ಇದೆ, ದೇವರು ಅನ್ಯಾಯಸ್ಥನಲ್ಲ. ಆದರೆ ತಂದೆಗಳ ದೋಷ ಫಲವನ್ನು ಮಕ್ಕಳ ಮಡಿಲಿಗೆ ಹಾಕುವಷ್ಟು ನಮ್ಮ ದೇವರು ಕೆಟ್ಟವರ? ಕೊರಿಯಾ ದೇಶದ ಅಧ್ಯಕ್ಷನ ಹಾಗೆ ನಮ್ಮ ದೇವರು ಕೆಟ್ಟವರ? ಒಂದು ಮಾನವೀಯತೆಯಿಂದ ಆಲೋಚನೆ ಮಾಡಬೇಕು ಪ್ರಿಯರೇ. ನಮ್ಮ ತಂದೆಗಳ ಬಗ್ಗೆ ನಾವು ಉನ್ನತವಾಗಿ ತೋರಿಸ್ಬೇಕು ಪ್ರಿಯರೇ. ನಿಮ್ಮ ತಂದೆ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ ಪ್ರಿಯರೇ? ನಿಮ್ಮ ತಂದೆ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ, ನಿಮ್ಮ ತಂದೆ ಕೆಟ್ಟವರಾಗಿದ್ರು ನೀವೇನು ಹೇಳ್ತೀರಾ ಗೊತ್ತಾ? ನನ್ನ ತಂದೆ ಆ ರೀತಿ ಇಲ್ಲ ಅಂತ ಹೇಳ್ತೀರಾ ಪ್ರಿಯರೇ. ಮಕ್ಕಳ ಒಂದು ಕರ್ತವ್ಯವಾಗಿದೆ, ಮಕ್ಕಳ ಒಂದು ನೀತಿಯಾಗಿದೆ ಏನಂದ್ರೆ ತಂದೆಗಳ ಗೌರವವನ್ನು ನೀವು ಕಾಪಾಡಬೇಕು. ನಾವು ಕಾಪಾಡಬೇಕು ಅಂತ ದೇವರು ನಮ್ಮನ್ನು ಆದ್ಕೊಂಡಿದ್ದರು ಪ್ರಿಯರೇ. ಈ ಲೋಕದಲ್ಲಿ ಸುಮ್ಮನೆ ನಮ್ಮನ್ನು ಆದ್ಕೊಳ್ಳಿಲ್ಲ. ನನ್ನ ಮಕ್ಕಳು ನನ್ನ ಗೌರವವನ್ನು ಕಾಪಾಡೋರಾಗಿರ್ಬೇಕಂತ ದೇವರು ನಮ್ಮನ್ನು ಆದುಕೊಂಡಿದ್ದಾರೆ. ವಚನವನ್ನು ಈಗ ನೋಡಿಕೊಳ್ಳೋಣ, ಬರೆದುಕೊಳ್ಳಿ. ನಿಮ್ಗೆ ಏನಾದರೂ ಕ್ವಶನ್ ಇದ್ರೆ ನಿಮ್ಮ ಜೊತೆ ನಾನು ಪ್ರತಿದಿನ ಜಾಯ್ನ್ ಆಗುವಂಥವನು, ನನ್ನ ಬಳಿಯಲ್ಲಿ ನೀವು ಉತ್ತರವನ್ನು ಕೇಳಬಹುದು. ನೀವು ನಮಗೆ ಏನಾದರೂ ಡೌಟ್ ಇದ್ರೆ ನನಗೆ ಫೋನ್ ಮಾಡ್ಬೋದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಿಮಗೆ ಇವಾಗ ಎರಡು ಎರಡು ಅರಸುಗಳು ಹದಿನಾಲ್ಕನೇ ಅಧ್ಯಾಯ ಆರನೇ ವಚನ ತೆಗೆದು ನೋಡೋಣ ಪ್ರಿಯರೇ. ಎರಡು ಅರಸುಗಳು ಹದಿನಾಲ್ಕನೇ ಅಧ್ಯಾಯ ಆರನೇ ವಚನವನ್ನು ಬೇಗನೆ ತೆಗೆದು ಓದಿಕೊಳ್ಳೋಣ. ಇಲ್ಲ ನೀವು ತೆಗೆದುಕೊಳ್ಳಿ, ನಾನು ಓದ್ತೇನೆ. ಯಾಕಂದ್ರೆ ನೀವು ತೆಗೆದು ನೋಡ್ಬೇಕನ್ನುವಂಥ ಉದ್ದೇಶದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಬಹಳ ಪ್ರಾಮುಖ್ಯವಾದಂಥ ಅಂಶಗಳು ಇದು. ಓದಿಕೊಳ್ಳೋಣ. ಓದ್ತೀರಾ ಯಾರಾದರೂ? ಎರಡು ಅರಸುಗಳು ಹದಿನಾಲ್ಕು ಹಾ
ಆದರೆ ಮಕ್ಕಳ ಪಾಪದ ದೆಸೆಯಿಂದ ತಂದೆಯ ತಂದೆಗೂ ತಂದೆಯ ಪಾಪದ ದೆಸೆಯಿಂದ ಮಕ್ಕಳಿಗೂ ಮರಣ ಶಿಕ್ಷೆಯಾಗಬಾರದು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬನು ತನ್ನ ಪಾಪ ಫಲವನ್ನು ತಾನೇ ಅನುಭವಿಸಬೇಕು ಎಂಬುದಾಗಿ ಮೋಶೆಯು ಧರ್ಮಶಾಸ್ತ್ರದಲ್ಲಿರುವ ಯೆಹೋವನ ಅಪ್ಪಣೆಯನ್ನು ನೆನಪು ಮಾಡಿಕೊಂಡು ಅವರ ಮಕ್ಕಳನ್ನು ಕೊಲ್ಲಿಸಲಿಲ್ಲ.
ಹ್ಮ್ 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 ಹಾ ಸಾಕಮ್ಮ ಸಾಕಮ್ಮ, thank you.
ಇದಲ್ಲದೆ ಉಪ್ಪಿನ ತಗ್ಗಿನಲ್ಲಿ ಎದೋಮ್ಯರನ್ನು.
ಏನ್ ಬೇರೆ ಈ ವಚನದಲ್ಲಿ ಏನ್ ನೋಡ್ದು? ಯೆರೆಮೀಯನ ಗ್ರಂಥದಲ್ಲಿ ಮೂವತ್ತೆರಡು ಹದಿನೆಂಟರಲ್ಲಿ ಏನ್ ನೋಡ್ದು? ತಂದೆಗಳ ದೋಷ ಫಲವನ್ನು ಮಕ್ಕಳಿಗೆ ತರುವಾಯ ಮಡಲಿಗೆ ಹಾಕುವವನು. ಮತ್ತೆ ಇಲ್ಲೇನ್ ಹೇಳ್ತಾ ಇದ್ದಾರೆ ದೇವರು? ಇಲ್ಲೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆದರೆ ಮಕ್ಕಳ ಪಾಪದ ದೆಸೆಯಿಂದ ತಂದೆಯ ತಂದೆಯ ಪಾಪದ ದೆಸೆಯಿಂದ ಮಕ್ಕಳಿಗೂ ಮರಣ ಶಿಕ್ಷೆ ಆಗಬಾರದು. ಪ್ರೇರೆ, ಆ ಮಾತು ಹೇಳಿರುವಂಥದ್ದು ದೇವರೇನ? ಯೆರೆಮೀಯನ ಪ್ರವಾದನೆ ಗ್ರಂಥ ಮೂವತ್ತೆರಡು ಹದಿನೆಂಟರಲ್ಲಿ ಹೇಳಿರುವುದು ದೇವರೇನ? ಯೆಹೋವ ದೇವರೇನ? ಸತ್ಯನ?
ಹೌದು.
ಈ ಮಾತು ಹೇಳ್ತಾ ಇರೋದು ಸತ್ಯನ? ನಿಜನಾ?
ಹೌದು.
ಹೌದು. ಎಲ್ಲರೂ ಎಲ್ಲವನ್ನು ಪವಿತ್ರಾತ್ಮನ ಪ್ರೇರಣೆಯಿಂದ ದೇವರ ಆತ್ಮನಿಂದ ಬರೆಸಿರುವಂತ ಮಾತು. ನಾನು ನಿಮ್ಗೆ ಹೇಳಿದೆ, ರೋಮ ಬರೆದ ಪತ್ರಿಕೆ ಹನ್ನೊಂದು ಮೂವತ್ತೆರಡರಲ್ಲಿ ಕರ್ತನ ಮನಸ್ಸನ್ನು ತಿಳಿದುಕೊಂಡವರು ಯಾರು?
ಪ್ರಿಯರೇ, ದೇವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಆದರೆ ನಿಜವಾಗ್ಲೂ ದೇವರ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರೆ ಪ್ರಿಯರೇ, ನಮ್ಮಷ್ಟು ಭಾಗ್ಯವಂತರು, ನಮ್ಮಂತ ಸಂತೋಷವುಳ್ಳವರು ಯಾರೂ ಇಲ್ಲ ಪ್ರಿಯರೇ. ನಿಜವಾಗ್ಲೂ ಪ್ರಿಯರೇ ನೋಡಿ, ಮೋಶೆ ಧರ್ಮಶಾಸ್ತ್ರದಲ್ಲಿ ಬರೆಯಲ್ಪಟ್ಟಿದೆ ಅಂತೆ. ಎಲ್ಲಿ ಬರೆಯಲ್ಪಟ್ಟಿದೆ ಈ ಮಾತು ಅಂತ ನೋಡುವಾಗ ಧರ್ಮೋಪದೇಶ ಕಾಂಡ ಎಲ್ಲರೂ ತೆಗೆದು ನೋಡಿ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನವನ್ನು ತೆಗೆದು ನೋಡೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ಹದ್ ಹದಿನಾರನೇ ವಚನವನ್ನು ನೀವು ತೆಗೆದು ಓದಿ ಅಂತ ನಾನು ನಿಮ್ಮಲ್ಲಿ ಪ್ರೀತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಮಕ್ಕಳ ಪಾಪದ ದೆಸೆಯಿಂದ ತಂದೆಗೂ, ತಂದೆಯ ಪಾಪದ ದೆಸೆಯಿಂದ ಮಕ್ಕಳಿಗೂ ಮರಣಶಿಕ್ಷೆ ಹಾಕಬಾರದು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬನು ತನ್ನ ಪಾಪ ಫಲವನ್ನು ತಾನೇ ಅನುಭವಿಸಬೇಕು.
ಎಷ್ಟು ಒಳ್ಳೆ ದೇವರು ಪ್ರಿಯರೇ, ಎಷ್ಟು ಒಳ್ಳೆ ದೇವರು ಇರ್ಬೋದು. ಒಂದು ಸಾರಿ ನಿಮ್ಮ ಮ್ಯೂಟ್ ಆಫ್ ಮಾಡ್ಕೊಂಡೆ ನಿಜವಾಗ್ಲೂ ನೀವು ದೇವರಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸಿ. ಯಾಕೆ ಎಂಬುದಾಗಿ ಹೇಳ್ತಾ ಏನಂದ್ರೆ, ಅನೇಕ ಸೇವಕರುಗಳಿಗೆ ಈ ವಾಕ್ಯವನ್ನು ತಿಳಿಯದೆ ಅಥವಾ ತಿಳಿದಿದ್ದರೂ ಆ ಸತ್ಯವನ್ನು ಹೇಳದೆ, ಅಮ್ಮ ನಿನ್ನ ಮೇಲೆ ತಲೆಮಾರುಗಳ ಶಾಪ ಐತೆ ಅಂತಾರೆ ಪ್ರಿಯರೇ. ಏನ್ ಪ್ರಿಯರೇ, ವಾಕ್ಯ ಓದಲ್ವಾ? ಅಥವಾ ತಂದೆ ಮಾನ ಮರ್ಯಾದೆ ಕಳೀತಾ ಇದೀವ ನಾವು ಪ್ರಿಯರೇ? ಅವ್ರಿಗೇನಾದ್ರೂ ಭಯ ಪಡಿಸೋದಕ್ಕೆ ಹೇಳ್ತಾ ಇದೀವಾ? ಅಥವಾ ವಾಕ್ಯ ತಿಳಿದಿದ್ದು ಏನಾದ್ರೂ ಸುಳ್ಳು ಹೇಳ್ತಾ ಇದೀವಾ? ಏನ್ ಪ್ರಿಯರೇ, ಇದು ಸರಿನಾ? ನಿಮಗೆ ತಲೆಮಾರುಗಳ ಶಾಪ ಏನ್ ಪ್ರಿಯರೇ? ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಹಾಕುವಷ್ಟು ನಮ್ಮ ದೇವರು ಕ್ರೂರಿನ, ಕೆಟ್ಟವನ ನಮ್ಮ ತಂದೆ? ಏನ್ ಪ್ರಿಯರೇ, ತಂದೆ ಬಗ್ಗೆ ಯಾವತ್ತೂ ಉನ್ನತವಾಗಿ ತೋರಿಸ್ಬೇಕು ನಾವು. ನಮ್ಮ ತಂದೆ ಬಗ್ಗೆ ತಪ್ಪಾಗಿ ನಾವು ಅರ್ಥ ಮಾಡಿಸಿದ್ರೆ ನಿಜವಾಗ್ಲೂ ನಮ್ಮ ತಂದೆಗೆ ನಾವು ಗೌರವ ಕೊಡುವವರಲ್ಲ, ಅಗೌರವ ಕೊಡುವವರಲ್ಲ. ಪ್ರತಿಯೊಬ್ಬನು ತನ್ನ ತನ್ನ ದೋಷ ಫಲದಿಂದ ಸಾಯ್ತಾನೆ. ಪ್ರತಿಯೊಬ್ಬ ಮನುಷ್ಯನು ಪಾಪಾತ್ಮನೇ. ಪ್ರತಿಯೊಬ್ಬನು ಪಾಪವನ್ನು ಮಾಡಿ ದೇವರ ಮಹಿಮೆಯನ್ನು ಕಂಡುಕೊಳ್ಳದೇ ಇದ್ದಾನೆ. ಅದು ಓಕೆ, ಅದು ಒಪ್ಕೊಳ್ಳೋಣ. ಈಗ ತಂದೆಗಳ ಇದಿರೋದೇ ಭಯಂಕರವಾದಂಥ ಕ್ರೂರವಾದಂಥ ಒಂದು ರೋಗ ಯಾವುದು? ಪಾಪ ಎಂಬುವಂಥದ್ದು. ಇದ್ರ ಮೇಲೆ ತಂದೆಗಳ ದೋಷ ಫಲಗಳು ಮಕ್ಕಳ ಮೇಲೆ ಬಂದ್ರೆ ನಮ್ಮ ನಾವು ರಕ್ಷಣೆ ಹೊಂದಕ್ಕಾಗ್ತಾ ಇದ್ದ ಪ್ರಿಯರೇ. ಇವಾಗ ಚೇತನ್ ಲಾಲ್ ಶರ್ಮಾ ಎಂಬುವಂತ ನನ್ನ ಹೆಸರು. ನನ್ನ ತಂದೆ ಸೇಟು ಸೇಟು ಒಂದು ಜನಾಂಗದಲ್ಲಿ ಇದ್ದವರು. ಸೇಟು ಜನಾಂಗದಲ್ಲಿ ಕ್ರಿಸ್ತನು ಯಾರಂತಾನೆ ಗೊತ್ತಿಲ್ಲ ಪ್ರಿಯರೇ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳುವಂತ ಮಾತು. ಈಗ ನಿಮ್ಮ ತಂದೆಗಳಿದ್ದೀರಾ, ನಿಮ್ಮ ತಂದೆಗಳು ದೇವರನ್ನು ನಂಬದವರು ಅನೇಕರಿದ್ದಾರೆ, ನೀವು ನಂಬಿಕೊಂಡಿದ್ದೀರಾ, ಓಕೆನಾ? ಈಗ ನಿಮ್ಮ ತಂದೆಯ ದೋಷ ಫಲ ನಿಮ್ಮ ಮೆಕ್ಳು ನಿಮ್ಮ ಮೇಲೆ ಇದ್ದಿದ್ರೆ ನೀವು ರಕ್ಷಣೆ ಹೊಂದೋದಕ್ಕೆ ಆಗ್ತಾ ಇರಲಿಲ್ಲ. ಒಂದು ಅರ್ಥ ಆಯ್ತಾ? ನಾನು ರಕ್ಷಣೆ ಹೊಂದಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದ್ರೆ ನನ್ನ ತಂದೆ ದೇವರನ್ನು ಅರ್ಥ ಇಲ್ಲ. ನಮ್ಮ ತಂದೆ ಪಾಪಾತ್ಮರು ಅಲ್ವಾ? ನನ್ನ ತಂದೆ ಪಾಪಾತ್ಮರು ಸತ್ತು ನರಕಾಗ್ನಿಗೆ ಹೋಗಿದ್ದಾರೆ. ಈಗ ಅವರ ದೋಷ ಫಲವು ಅವರ ಪಾಪವು ನನ್ನ ಮೇಲೆ ಇರ್ತಾ ಇದ್ರೆ ನಾನು ಹೇಗೆ ರಕ್ಷಣೆ ಹೊಂದಕ್ಕಾಗ್ತಾ ಇತ್ತು ಅಂತ ನೀವು ನನಗೆ ಉತ್ತರ ಕೊಡ್ತೀರಾ ಪ್ರಿಯರೇ? ಈ ಮಾತನ್ನು ನಂಬುವವರು ಯಾರು? ನನಗೆ ಯಾರು ನೀವು ಹೇಳಿದ್ರೆ ತಂದೆಗಳ ದೋಷ ಫಲವನ್ನು ಅಂದ್ರೆ ತಂದೆಗಳ ತಲೆಮಾರುಗಳ ಶಾಪಗಳು, ನಮ್ಮ ತಾತ ಅಜ್ಜಂದಿರ ಶಾಪಗಳು, ನಮ್ಮ ತಾಯಂದಿರ ಶಾಪಗಳು ನಮ್ಮ ಮೇಲೆ ಅವೇ ಅಂತ ನೀವು ಯಾರಾದ್ರೂ ತಿಳ್ಕೊಂಡ್ರೆ, ಇದು ಯಾಕೆ ಈ ಸಬ್ಜೆಕ್ಟ್ ತಗೊಂಡೆ ಅಂದ್ರೆ, ನಾನು ರಾತ್ರಿ ನಾನು ದೇವ್ರ ಹತ್ರ ಕೇಳಿದೆ, ಎರಡು ಚೀಟಿ ಹಾಕಿ ದೇವ್ರ ಎರಡು ಸಬ್ಜೆಕ್ಟ್ ಇದೆ, ನಿಮ್ಮ ಮಕ್ಕಳಿಗೆ ಯಾವುದು ಪ್ರಾಮುಖ್ಯ, ನಿಮ್ಮ ಮಕ್ಕಳು ಯಾವ ವಿಷಯದಲ್ಲಿ ಮೋಸ ಹೋಗ್ತಾ ಇದ್ದಾರೆ, ಅದ್ರ ಕುರಿತು ನಾನು ಮಾತಾಡಬೇಕು, ದೇವರೇ ನನಗೆ ನೀವು ಮಾರ್ಗವನ್ನು ತೋರಿಸಿ, ಯಾವ ವಿಷಯವನ್ನು ಕುರಿತು ನಾನು ಮಾತಾಡಬೇಕು ಅಂತ ನಾನು ತಂದೆಯ ಬಳಿಯಲ್ಲಿ ಕೇಳಿಕೊಳ್ಳುವಾಗ ತಂದೆ ಹೇಳಿದ್ರು ಈ ವಿಷಯವನ್ನು ಮಾತಾಡೋಂತ. ಅದಕ್ಕೋಸ್ಕರ ಈ ಸಬ್ಜೆಕ್ಟ್ ತಗೊಂಡಿದ್ದೀನಿ ಪ್ರಿಯರೇ. ಮೊನ್ನೆ ದಿವಸದಲ್ಲಿ ಪ್ರಾರ್ಥನೆ ಮಾಡುವಾಗ ಒಬ್ರು ಬಂದು ನಮ್ಮ ಮಧ್ಯದಲ್ಲಿ ನಾನು ಲೀಡಿಂಗ್ ಮಾಡ್ಬೇಕಾದ್ರೆ ನಮ್ಮ ತಂದೆ ಸತ್ತಿ ನಾಲ್ಕು ವರ್ಷ ಆಯಿತು. ಅವರ ಒಂದು ತಪ್ಪು, ಅವರ ಒಂದು ಅವ್ರ ಮಾಟ ಮಂತ್ರ ಮಾಡ್ತಾ ಇದ್ರು, ಅದ್ರ ದೋಷ ಫಲ ನನಗೇನಾದರೂ ಬರ್ತಾ ಇತ್ತೇನೋ ಅಂತ ಅವರು ಭಯಪಟ್ಟು ರಿಕ್ವೆಸ್ಟ್ ಕೊಟ್ಟರು ಪ್ರೇರೆ. ಆಗ ನಾನು ತೋರಿಸಿದಂಥ ವಚನ ಯಾವ್ದು ಗೊತ್ತಾ? ಒಂದು ಸಾರಿ ನಾವು ತೆಗೆದು ನೋಡೋಣ ಪ್ರೇರೆ. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ, ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಎಲ್ಲರೂ ತೆಗೆಯೋಣ ಒಂದು ಸಾರಿ. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಎರಡನೇ ಹದಿನೆಂಟನೇ ಅಧ್ಯಾಯ ಎರಡನೇ ವಚನವನ್ನು ತೆಗೆದು ಓದೋಣ ಪ್ರೇರೆ. ಎರಡರಿಂದ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನೆಂಟನೇ ಅಧ್ಯಾಯ ಎರಡರಿಂದ ಓದಿಕೊಳ್ಳೋಣ.
ಹದಿನೆಂಟ ಬ್ರದರ್.
ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಹದಿನೆಂಟನೇ ಅಧ್ಯಾಯ ಎರಡನೇ ವಚನ.
ತಂದೆಗಳು ಹುಳಿ ದ್ರಾಕ್ಷಿಯನ್ನು ತಿಂದರು, ಮಕ್ಕಳ ಹಲ್ಲುಗಳು ಜಡಿ ಚಳಿತು ಹೋಗಿವೆ ಎಂಬ ಗಾದೆಯನ್ನು ನೀವು ಇಸ್ರಾಯೇಲ್ ದೇಶದ ವಿಷಯವಾಗಿ ಕೇಳುವುದೇಕೆ?
ಹ್ಮ್ ಹಾ ಹ್ಮ್ ಕರ್ತನಾದ ಯೆಹೋವನು ಇಂತನ್ನುತ್ತಾನೆ, ನನ್ನ ಜೀವದಾಣೆ, ನೀವು ಈ ಗಾದೆಯನ್ನು ಇಸ್ರಾಯೇಲಿನಲ್ಲಿ ಇನ್ನೂ ಎತ್ತಬೇಕಾಗುವುದಿಲ್ಲ. ಇನ್ನು ಮೇಲೆ ಇಸ್ರಾಯೇಲರ ಜನಾಂಗದ ಮಧ್ಯದಲ್ಲಿ ಎತ್ತಬೇಕಾಗುವುದಿಲ್ಲ ಅಂತೆ. ಇದು ಯಾರಿಗೆ ಅಪ್ಪಣೆ ಕೊಟ್ಟಿದ್ರು ಗೊತ್ತಾ? ಇದು ಯಾರಿಗೆ ಈ ಮಾತು ಕೊಟ್ಟಿದ್ರು ಗೊತ್ತಾ? ಇಸ್ರಾಯೇಲರಿಗೆ, ಕ್ರೈಸ್ತರಿಗಲ್ಲ ಪ್ರೇರೆ. ಅರ್ಥ ಮಾಡ್ಕೊಳ್ಳಿ, ವಚನವನ್ನು ಓದ್ಬೇಕಾದ್ರೆ ಯಾರು ಕೊಟ್ಟಿದ್ದು, ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದು ಅಂತ ನೀವು ಅರ್ಥ ಮಾಡ್ಕೋಬೇಕು. ಸಮಯಗಳನ್ನು ಕುರಿತು ಆಲೋಚನೆ ಮಾಡ್ಕೋಬೇಕು. ಇಸ್ರಾಯೇಲರಿಗೆ ಕೊಟ್ಟಂತ ಆಜ್ಞೆಗಳು ವಾಗ್ದಾನಗಳು ಬೇರೆ, ಕ್ರೈಸ್ತರಿಗೆ ಕೊಟ್ಟಿರುವಂತ ಆಜ್ಞೆಗಳು ವಾಗ್ದಾನಗಳು ಬೇರೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ ವಚನಗಳನ್ನು. ತಂದೆಗಳು ಹುಳಿ ದ್ರಾಕ್ಷನ್ನು ತಿಂದರು, ಮಕ್ಕಳ ಹಲ್ಲುಗಳು ಚಳಿತು ಹೋಗುವೆ ಎಂಬಂತ ಗಾದೆಯನ್ನು ನೀವು ಇಸ್ರಾಯೇಲ್ ದೇಶದ ವಿಷಯವಾಗಿ ಹೇಳುವುದೇಕೆ? ಕರ್ತನಾದ ಯೆಹೋವನು ಇಂತನ್ನುತ್ತಾನೆ, ನನ್ನ ಜೀವದಾಣೆ, ನೀವು ಈ ಗಾದೆಯನ್ನು ಇಸ್ರಾಯೇಲ್ನಲ್ಲಿ ಇನ್ನೂ ಬೇ ಇನ್ನೂ ಎತ್ತಬೇಕಾಗುವುದಿಲ್ಲ. ಮುಗೀತು, ಅದ್ರದ್ದು ಡೇಟ್ ಆಫ್ ಬರ್ತ್ ಮುಗೀತು. ನಾನು ಎಲ್ಲಿವರೆಗೂ ಅದನ್ನ ಮಡಗಿದ್ನು ಅಲ್ಲಿವರೆಗೂ ಮಾತ್ರ. ಮೋದಿ ಯಾವಾಗವರೆಗೂ ಎರಡ್ ಸಾವಿರದ ನೋಟು ಒಂದ್ ಸಾವಿರದ ನೋಟು ಬ್ಯಾನ್ ಮಾಡಿದ್ರು ಅಲ್ಲಿವರೆಗೂ ಮಾತ್ರ ಆ ನೋಟ್ಗೆ ಕೆಪಾಸಿಟಿ ಇತ್ತು, ಓಕೆನಾ? ಈಗ ತಗೋ ಹೋಗ್ಬಿಟ್ಟು ಎರಡ್ ಸಾವಿರ ರೂಪಾಯಿ ನೋಟ್ನ ಅಂಗಡಿ ಕೊಟ್ಬಿಟ್ಟು ನಾನು ಎರಡ್ ಸಾವಿರ ರೂಪಾಯಿ ರೇಷನ್ ತಗೊಂಡಿದ್ದೀನಿ, ತಗೊಳ್ಳಿ ಎರಡ್ ಸಾವಿರ ಅಂತ ಕೊಟ್ರೆ ನಮ್ಗೇನಂತ ಗೊತ್ತಾ, ಇವ್ನು ಯಾವ ಹುಚ್ಚನ ಇವನು, ಏನ್ ತಲೆ ಇದೆಯಾ ನಿನಗೆ, ಮೋದಿ ಯಾವಾಗ ಬ್ಯಾನ್ ಮಾಡಿದಂತ ಗೊತ್ತಿಲ್ವಾ ಅಂತ ನಾವು ಹೇಳಲ್ವಾ ಪ್ರಿಯರೇ? ಅಂಗಡಿಯವನು ಹೇಳಲ್ವಾ? ಅದೇ ರೀತಿ ವಚನವನ್ನು ಓದ್ಬೇಕಾರೆ ಯಾವ ಸಂದರ್ಭದಲ್ಲಿ ಕೊಟ್ಟಿದ್ರು, ಯಾವ ಕಾಲಘಟ್ಟದಲ್ಲಿ ಕೊಟ್ಟಿದ್ರು, ಯಾರು ಕೊಟ್ಟಿದ್ರು, ಇದು ಪ್ರಾಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಹಾ ಕೆಳಗೆ ಓದ್ತೀನಿ, ನೀವು ಈ ಗಾದೆಯನ್ನು ಇಸ್ರಾಯೇಲಿನಲ್ಲಿ ಇನ್ನೂ ಎತ್ತಬೇಕಾಗುವುದಿಲ್ಲ. ಇಗೋ, ಸಕಲ ನರಪ್ರಾಣಿಗಳು ನನ್ನವೇ, ತಂದೆಯೇನು ಮಗನೇನು, ನರಪ್ರಾಣಿಗಳೆಲ್ಲವೂ ನನ್ನ ಅಧೀನದಲ್ಲಿವೆ. ಪಾಪ ಮಾಡುವ, ಕೆಳಗಡೆ ಓದಿ, ಪಾಪ ಮಾಡುವ ಪ್ರಾಣಿಯೇ ಸಾಯುವನು. ಎಷ್ಟು ಒಳ್ಳೆ ದೇವ್ರ ಪ್ರೇರೆ, ನಿಜವಾಗ್ಲೂ I love you ಅಂತ ಹೇಳ್ಬೇಕು ಪ್ರೇರೆ ತಂದೆಗೆ. ನನ್ನ ತಂದೆ ತಪ್ಪು ಮಾಡಿ ಪಾಪ ಮಾಡಿ ಸತ್ತು ಹೋದ್ರು, ಅವರ ದೋಷ ಫಲ ನನ್ನ ಮೇಲೆ ಇರ್ತಾ ಇದ್ರೆ ಇವತ್ತು ನಾನು ದೇವ್ರನ್ನ ನಂಬ್ತಾ ಇರಲ್ಲ ಪ್ರೇರೆ. ಯಾಕೆ ಹೇಳಿ? ಅವ್ರ ದೋಷ ಫಲ ಇರ್ತಾ ಇತ್ತಲ್ಲ ನನ್ನ ಮೇಲೆ. ನಿಮ್ಮ ಇವಾಗ ನಿಮ್ಮ ತಂದೆಗಳು ತಾಯಿಗಳು ತಪ್ಪು ಮಾಡಿಲ್ವಾ? ಪ್ರತಿಯೊಬ್ಬರು ಪಾಪ ಮಾಡಿ ದೇವರ ಮಹಿಮೆಯನ್ನು ಕಂಡುಕೊಳ್ಳದೆ ಹೋಗಿದ್ದಾರೆ ಪ್ರೇರೆ, ಅಲ್ವಾ? ಅವ್ರು ಪಾಪ ಮಾಡೋದ್ ದೇಶದಿಂದ ನಮಗೂ ಶಾಪ ಬರ್ಬೇಕಾಯ್ತು, ಯಾಕೆ ಬರ್ಲಿಲ್ಲ, ಯಾಕೆ ನಾವು ದೇವ್ರನ್ನ ನಂಬಿದೀವಿ ಅಂದ್ರೆ ಪ್ರೇರೆ, ಪಾಪ ಮಾಡುವ ಪ್ರಾಣಿಯೇ ಸಾಯುವನು. ಪ್ರತಿಯೊಬ್ಬನು ಪ್ರತಿಯೊಬ್ಬನು ತನ್ನ ನಡತೆಯ ಫಲವನ್ನು ಪ್ರತಿಯೊಬ್ಬನು ಪ್ರತಿಯೊಬ್ಬನಂದ್ರೆ ಅವ್ರು ಅವ್ರಿಗೆ ಪ್ರೇರೆ ಸಪರೇಟ್ ಅದು. ತಂದೆಗಳ ಮಕ್ಕಳುಗಳ ದೋಷ ಫಲ ಅಲ್ಲ. ಆ ಮಾತು ನಿಜವಾಗ್ಲೂ ತಪ್ಪು ಪ್ರೇರೆ, ಆ ರೀತಿ ನಾವು ಹೇಳಕ್ ಹೋಗ್ಬಾರ್ದು ಪ್ರೇರೆ. ಈ ಮಾತು ಇಸ್ರಾಯೇಲರಿಗೆ ಒಂದು ಕಾಲದಲ್ಲಿ ಕೊಟ್ಟಿದ್ರು. ಯಾಕೆ ಕೊಟ್ಟಿದ್ರು ಗೊತ್ತಾ ಪ್ರೇರೆ?
ಯಾಕೆ ಕೊಟ್ಟಿದ್ರು ಗೊತ್ತಾ ಪ್ರೇರೆ? ನಮ್ಮ ಮಕ್ಕಳು ತಪ್ಪು ಮಾಡಿದಾಗ ಏನಂತೀವಿ ಗೊತ್ತಾ? ನೀನು ಕೇಳಿದಲ್ಲಪ್ಪ ಇಂಥ ವಸ್ತು ನಾವು ಕೊಡಿಸಲ್ಲ, ನಾನು ಕೊಡ್ಸಲ್ಲ ಕಣೋ, ನೀನು ತಪ್ಪು ಮಾಡಿದ್ದೆ ಅದಕ್ಕೋಸ್ಕರ, ಇಲ್ಲ ಅಂದ್ರೆ ನೀನು ನೆಕ್ಸ್ಟು ತಪ್ಪು ಮಾಡಿದ್ರೆ ನಿಂಗೆ ಈ ರೀತಿ ಭಯಂಕರ ಹೊಡಿತೀನಿ ನಾನು ಅಂತ ಹೇಳ್ತಾರೆ. ಹೇಳ್ತೀವ ತಂದೆಗಳು? ಹೇಳ್ತೀವಿ. ಇವಾಗ ತಾಯಿ ಬಹಳ ಪ್ರೀತಿಸ್ತಾ ಇರ್ತಾಳೆ, ಯಾರಿಗೆ? ಮಗನ ಪ್ರೀತಿಸ್ತಾ ಇರ್ತಾಳೆ. ತಾಯಿ ಹೇಳ್ತೀನಿ, ನೋಡಮ್ಮ ನಿನ್ನ ಮಗ ಈ ಥರ ತಪ್ಪು ಮಾಡಿದ್ರೆ ನೆಕ್ಸ್ಟು ಆತ ನಾನು ಹೊಡಿತೀನಿ, ನೆಕ್ಸ್ಟು ಹೊಡಿತೀನಿ, ನೀನೇನು ಮಾಡಬೇಕು? ಪಾಠ ಕಲಿಸ್ಬೇಕು. ಅದೇ ರೀತಿ ಇಸ್ರಾಯೇಲರು ಪಾಪ ಮಾಡಿದ್ರೆ ನನ್ನ ಮಕ್ಕಳುಗಳಿಗೂ ಶಿಕ್ಷೆ ಬರುತ್ತೆ ಅಂತ ಅವ್ರು ಭಯಪಟ್ಟು ಪಾಪ ಮಾಡಬಾರದು ಅಂತ ಎಚ್ಚರಿಕೆಗೋಸ್ಕರ ದೇವ್ರು ಹೇಳಿದ್ರು ಪ್ರಿಯರೇ. ಅರ್ಥ ಮಾಡ್ಕೊಳ್ಳಿ ದೇವರ ಮನಸ್ಸನ್ನು. ದೇವರ ಮನಸ್ಸೇನು, ನಾವು ತಪ್ಪು ಮಾಡಿದ್ರೆ ನಮ್ಮ ಮಕ್ಕಳುಗಳಿಗೆ ಶಿಕ್ಷೆ ಆಗ್ಬಾರ್ದು. ಏನ್ ಪ್ರಿಯರೇ? ತಂದೆ ತಾಯಿಗಳು ಮಕ್ಕಳ ಮೇಲೆ ಪ್ರಾಣನೇ ಇಟ್ಕೊಂಡಿರ್ತಾರೆ ಪ್ರಿಯರೇ. ಒಂದು ವೇಳೆ ನನ್ನ ಮಗನಿಗೆ ಶಿಕ್ಷೆ ಆಗುತ್ತೇನೋ, ನಾನು ವ್ಯಭಿಚಾರ ಮಾಡಿದ್ರೆ, ನಾನು ಕಳ್ತನ ಮಾಡಿದ್ರೆ, ನಾನು ನೆರೆಯವರನ್ನ ನಾನು ಮೋಸ ಮಾಡಿದ್ರೆ ಈ ದೋಷ ಫಲ ನನ್ನ ಮಕ್ಕಳ ಮೇಲೆ ಬಂದ್ಬಿಡುತ್ತಾನೆ ಅಂತ ಭಯಪಟ್ಟು ಪಾಪ ಮಾಡಬಾರ್ದು ಅಂತ ದೇವರಿಗೆ ಆಜ್ಞೆ ಕೊಟ್ಟಿದ್ರೆ ಹೊರತು ಮತ್ತೆ ಯಾವುದಕ್ಕೂ ಅಲ್ಲ ಪ್ರಿಯರೇ. ಹೋಲಿ ಕೊಟ್ಟಿದ ತಕ್ಕನಾಗ ಮಾಡಿದ್ರ ದೇವರು ತಂದೆಗಳ ಹೋಲಿ ತಂದೆಗಳು ಮಾಡಿದಂಥ ತಪ್ಪಿಗೆ ಮಕ್ಕಳುಗಳಿಗೆ ಶಿಕ್ಷಿಸ್ತ್ರ? ಇಲ್ಲ ಪ್ರಿಯರೇ, ಇಲ್ಲ ಪ್ರೇರೆ. ನಾವು ನೋಡಿದೀವಿ ರಾಜರ ಗ್ರಂಥದಲ್ಲಿ ನೋಡಿದೀವಿ ಪ್ರೇರೆ, ಏನೆಂಬುದಾಗಿ ತಂದೆ ಯಾರೊಬ್ಬಮ್ಮನು ತಪ್ಪು ಮಾಡಿದ್ಕೆ ಅವ್ರ ಮಕ್ಳುಗಳು ದುಷ್ಟರಾಗಿ ನೀಚರಾಗಿ ನಡೆದಾಗ ಅವ್ರಿಗೂ ಶಿಕ್ಷಿಸಿದ್ರು. ಅವ್ರ ಮಕ್ಳು ನೀತಿವಂತರಾಗಿದಾಗ ದೇವ್ರವ್ರನ್ನ ಕಾಪಾಡಿದ್ರು ಪ್ರೇರೆ. ದೇವರು ತುಂಬಾ ಒಳ್ಳೆಯವನು ಪ್ರೇರೆ. ದೇವರು ಇನ್ನೊಂದು ವಾಕ್ಯವನ್ನು ನೀವು ಕೇಳಿರ್ಬೇಕು, ಮಾಡಬೇಕೆಂದಿದ್ದ ಕೇಡಿಗೆ ಮನ ಮರುಗುವಾತನು ನಿಮ್ಮ ತಂದೆ. ನಮ್ಮ ತಂದೆ ಎಷ್ಟು ಒಳ್ಳೆಯವ್ರು ಗೊತ್ತಾ? ಮಾಡಬೇಕೆಂದಿದ್ದ ಕೇಡಿಗೆ ಮನ ಮರುಗುವಾತವನಂದ್ರೆ ಈ ವಾಕ್ಯದಲ್ಲಿ ಏನರ್ಥ ಇದೆ ಗೊತ್ತಾ? ಹೌದು, ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಮಕ್ಕಳು ಮಗನು ನೀತಿ ನ್ಯಾಯಗಳನ್ನು ಆಚರಿಸಿ. ಇದೇ ನೋಡಿ, ಇದೇ ಯೆಹೆಜ್ಕೇಲನ ಗ್ರಂಥದಲ್ಲಿ ಕೆಳಗಡೆ ಓದೋಣ ಪ್ರೇರೆ, ಹದಿನೆಂಟು ಎರಡು ನಾಲ್ಕರಲ್ಲಿ ಐದರಿಂದ ಐದರಿಂದ ಓದ್ಕೊಳ್ಳೋಣ ಪ್ರೇರೆ. ಏನಂತ ವಾಕ್ಯ ಬರೆಯಲ್ಪಟ್ಟಿದೆ ಅಲ್ಲಿ ನೋಡಿ ಒಂದ್ಸಾರಿ ಪ್ರೇರೆ. ಮಗನು ಯಾವ ರೀತಿ ಇದ್ರೆ ಬಾಳ್ತಾನೆ ಓದಿ.
ಮಗನು ಸದ್ಧರ್ಮಿಯಾಗಿ ನೀತಿ ನ್ಯಾಯಗಳನ್ನು ನಡೆಸಿ ಗುಡ್ಡಗಳ ಮೇಲೆ ಯಜ್ಞಶೇಷವನ್ನು ತಿನ್ನದೆ, ಇಸ್ರಾಯೇಲ್ ವಂಶದವರ ವಿಗ್ರಹಗಳ ಕಡೆಗೆ ಕಣ್ಣೆತ್ತದೆ, ನೆರೆಯವನ ಹೆಂಡತಿಯನ್ನು ಕೆಡಿಸದೆ, ಮುಟ್ಟಿನ ಹೆಂಗಸನ್ನು ಸೇರದೆ, ಯಾರನ್ನೂ ಹಿಂಸಿಸದೆ, ಸಾಲ ಮಾಡಿದವನ ಒತ್ತೆಯನ್ನು ಬಿಗಿಹಿಡಿಯದೆ, ಯಾರ ಸೊತ್ತನ್ನು ಅಪಹರಿಸದೆ, ಹಸಿದವನಿಗೆ ಅನ್ನವಿಕ್ಕಿ, ಬೆತ್ತಲೆ ಇರುವವನಿಗೆ ಹೊದಿಕೆಯನ್ನು ಹೊದಿಸಿ, ಸಾಲಕ್ಕೆ ಬಡ್ಡಿ ತೆಗೆಯದೆ, ಲಾಭಕ್ಕೆ ಹಣ ಕೊಡದೆ, ಅನ್ಯಾಯಕ್ಕಾಗಿ ಕೈ ಹಾಕದೆ, ಆ, ವಾದಿ ಪ್ರತಿವಾದಿಗಳಿಗೆ ಸರಿಯಾಗಿ ನ್ಯಾಯ ತೀರಿಸಿ, ತನ್ನ ನಿಯಮಗಳನ್ನು ಅನುಸರಿಸಿ, ತನ್ನ ವಿಧಿಗಳನ್ನು ಕೈಗೊಂಡು ಸತ್ಯಪರವನಾಗಿ ನಡೆದರೆ ಇಂಥವನು ಸದ್ಧರ್ಮಿಯಾಗಿರುವುದರಿಂದ ಬಾ- ಬಾಳೇ ಬಾಳುವನು.
ಹಾ ಹ್ಮ್ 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 ಹ್ಮ್
ಇದು ಕರ್ತನಾದ ಯೆಹೋವನ ನುಡಿ. ಆಮೆನ್.
ಏನ್ ಪ್ರೇರೆ, ಎಷ್ಟು ಒಳ್ಳೆ ದೇವರು ಪ್ರೇರೆ ನಮ್ಮ ದೇವರು. ಮಗನು ನೀತಿ ನ್ಯಾಯಗಳನ್ನು ಆಚರಿಸಿ ಗುಡ್ಡಗಳ ಮೇಲೆ ಯಜ್ಞವನ್ನು ಮಾಡೋದಂದ್ರೆ ವಿಗ್ರಹ ಆರಾಧನೆ ಮಾಡದೆ ಒಳ್ಳೆ ರೀತಿಯಲ್ಲಿ ಬದುಕ್ರೆ ದೇವರು ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಹಾಕ್ತಾರ?
ಇಲ್ಲ ಪ್ರೇರೆ, ನಮ್ಮ ದೇವರು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನು ಪ್ರಿಯರೇ. ನೋಡಿ ಪ್ರಿಯರೇ, ಯೆರೆಮೀಯನಿಗೂ ಯೆಹೆಜ್ಕೇಲನಿಗೂ ಎಷ್ಟು ವರ್ಷ ಗೊತ್ತಾ? ಸುಮಾರು ಒಂದು ನೂರು ವರ್ಷ ಎಂಬತ್ತು ವರ್ಷ ವ್ಯತ್ಯಾಸ ಇದೆ ಪ್ರಿಯರೇ ಇವರಿಬ್ರಿಗೂ. ಅಂದ್ರೆ ಫಸ್ಟ್ ಯೆರೆಮೀಯನು ಬಂದನು, ನಂತರ ಯೆಹೆಜ್ಕೇಲನು ಬಂದನು. ಈಗ ಯೆರೆಮೀಯನು ಏನ್ ಹೇಳ್ತಾ ಇದ್ದಾನೆ ಅಂತ ಒಂದು ಸಾರಿ ನೋಡೋಣ. ಎಲ್ಲರೂ ತೆಗೆದು ವಚನವನ್ನು ಓದೋಣ. ಯೆರೆಮೀಯನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಯೆರೆಮೀಯನು ಕೂಡ ಈ ವಿಷಯವನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ತೆಗೆದು ಓದೋಣ. ಯೆರೆಮೀಯನ ಪ್ರವಾದನೆ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ.
ಯೆಹೋವನು ಯೆಹೋವನ ನುಡಿ, ತಂದೆಗಳು ಹುಳಿ ದ್ರಾಕ್ಷಿಯನ್ನು ತಿಂದ ತಿಂದರು, ಮಕ್ಕಳ ಹಲ್ಲುಗಳು ಚಳಿತು ಹೋಗಿವೆ ಎಂದು ಆ ಕಾಲದಲ್ಲಿ ಜನರು ಮತ್ತೆ ಅನ್ನುವರು.
ಹ್ಮ್ ಹ್ಮ್
ಸಾಯತಕ್ಕದವನು ತನ್ನ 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 ದೋಷದಿಂದ ಸಾಯುವನು, ಹುಳಿ ದ್ರಾಕ್ಷಿಯನ್ನು ತಿನ್ನುವವನ ಹಲ್ಲುಗಳೇ ಚಲಿತು ಹೋಗುವವು.
ಹ್ಮ್ ಏನ್ ಪ್ರಿಯರೇ, ಅರ್ಥ ಆಯ್ತಾ? ಅರ್ಥ ಆಯ್ತಮ್ಮ? ಎಲ್ಲರಿಗೂ ಅರ್ಥ ಆಯ್ತಾ ಈ ಮಾತು? ಹುಳಿ ದ್ರಾಕ್ಷಿಯನ್ನು ತಿಂದಂತ ಹಲ್ಲುಗಳೇ ಚಲಿತು ಹೋಗುವವು.
Yes, yes.
ತಿಂದಂತ ತಿಂದಂತನ ತಿಂದವನ ಹಲ್ಲುಗಳೇ ಚಲಿತು ಹೋಗುವವು ಪ್ರೇರೆ, ಅವನ ಮಗನ ಹಲ್ಲುಗಳಲ್ಲ. ಬೇರೆ ರೋಗ ಬೇರೆ. ಮತ್ತೊಂದು ವಿಷಯ ಹೇಳ್ತೀನಿ ನಿಮಗೆ ಪ್ರಾಮುಖ್ಯವಾಗಿ, ರೋಗ ಬೇರೆ, ಪಾಪ ಬೇರೆ. ನನ್ನ ತಂದೆಗೆ ಬಂದಿರುವಂಥ ರೋಗ ರಕ್ತ ಸಂಬಂಧದಿಂದ ನನಗೆ ಬರ್ಬೋದು. ನನ್ನ ತಂದೆಗೆ ಒಂದು ರೋಗ ಇತ್ತು ಪ್ರೇರೆ, ನನಗೆ ಬಂದಿದೆ. ನನಗೆ ಆಪರೇಷನ್ ಮಾಡಿಸಿ ಮೂರು ವರ್ಷ ಆಯಿತು. ಆ ಆಪರೇಷನ್ ಫೇಲ್ಯೂರ್ ಆಯಿತು, ಓಕೆನಾ? ದೇವರು ನನ್ನ ಪ್ರಾಣಕ್ಕೆ ಹಾನಿ ಆಗದಿರೋ ರೀತಿಯಲ್ಲಿ ಕಾಪಾಡಿದ್ದಾರೆ. ರೋಗ ಇದೆ, ಎಕ್ಸಾಕ್ಟ್ಲಿ ಇದೆ, ಆಪರೇಷನ್ ಮಾಡಿದ್ರು ಸಕ್ಸಸ್ ಆಗಿಲ್ಲ. ನಮ್ಮ ತಂದೆಯ ರೋಗ ಅದು ನನಗಿದೆ, ಓಕೆ. ರೋಗ ಬೇರೆ, ಪಾಪ ಬೇರೆ. ಪಾಪ ಪರಿಹಾರಕ್ಕೋಸ್ಕರ ಯೇಸು ಕ್ರಿಸ್ತನು ಬರಬೇಕಾಗಿತ್ತು. ರೋಗ ಬರೋದಕ್ಕೋಸ್ಕರ ನಮ್ಮ ತಂದೆಯಿಂದ ಬರಬೇಕಾಗಿತ್ತು. ರೋಗ ತಂದೆ ಮೂಲಕ ತಾಯಿಯ ಮೂಲಕ ಮಕ್ಳಿಗೆ ಬರುತ್ತೆ. ಪಾಪ ಅನ್ನೋದೈತಲ್ಲ, ಅದು ತಂದೆಯಿಂದ, ಅಂದ್ರೆ ನಮ್ಮ ತಂದೆಗಳಿಂದ ನಮಗೆ ಟ್ರಾನ್ಸ್ಫರ್ ಆಗಲ್ಲ. ಇದು ಯಾವತ್ತು ಮೇಂಟೈನ್ ಮಾಡ್ಕೊಳ್ಳಿ. ನನ್ನ ಮಗನಿಗೆ, ನನ್ನ ತಂದೆಗೆ ಈ ರೀತಿ ರೋಗ ಇತ್ತು. ಮಕ್ಕಳಿಗೆ, ಅನೇಕರಿಗೆ ತಂದೆಗಳಿಗೆ ಜಾಂಡೀಸ್ ಇರುತ್ತೆ, ಮಕ್ಳುಗಳಿಗೂ ಟ್ರಾನ್ಸ್ಫರ್ ಆಗುತ್ತೆ ಅದು. ಅಂದ್ರೆ ದೇಹದ ರೋಗ ಬೇರೆ, ಆತ್ಮದ ಪಾಪ ಬೇರೆ. ಇದಕ್ಕೆ ಭೂಮಿ ಆಕಾಶಗಳ ವ್ಯತ್ಯಾಸ ಇದೆ. ಅದೇ ಇದು ಇದೇ ಅದು ಅಂದ್ಕೊಂಡು ನಾವು ಅಪಾರ್ಥ ಮಾಡ್ಕೋಬಾರ್ದು ನಮ್ಮ ತಂದೆ ಬಗ್ಗೆ. ರೋಗ ಬರುತ್ತೆ, ತಂದೆಗಳ ರೋಗ, ತಾಯಿಗಳ ರೋಗ ಮಕ್ಕಳ ಮೇಲೆ ಬರುತ್ತೆ. ಅರ್ಥ ಆಯ್ತಾ? ಯಾಕಂದ್ರೆ ರಕ್ತ ಒಂದಾಗಿರುತ್ತೆ, ಬರುತ್ತೆ ಅದು, ಓಕೆನಾ? ಆದ್ರೆ ಈ ಪಾಪ ಎಂಬುವಂಥದ್ದು ತಂದೆಯ ತಲೆಮಾರುಗಳ ಶಾಪ ಮಕ್ಕಳ ಮೇಲೆ ಬರುತ್ತೆ. ತಂದೆಗಳು ಮಾಟ ಮಂತ್ರವಾದಿಗಳಾಗಿದ್ರು, ಇನ್ನೊಂದು ಭಯಂಕರವಾದ ಕ್ರೂರನಾಗಿದ್ದನು, ಬಡ್ಡಿಗೆ ದುಡ್ಡನ್ನು ಕೊಟ್ಟು ಅನೇಕರನ್ನು ಹಿಂಸಿಸುತ್ತಿದ್ದನು. ಅದರ ನಿಮಿತ್ತ ಮಕ್ಕಳಿಗೆ ಈ ದಿನ ಶಾಪ ಬಂದು ಭಯಂಕರವಾಗಿ ದುರ್ಮರಣ ಬಂದು ಸತ್ತಿದ್ದಾರೆ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಮಗನು ತಪ್ಪು ಮಾಡಿರ್ತಾನೆ, ಅರ್ಧಾಂತರದಲ್ಲಿ ತನ್ನ ಜೀವಿತನ ಮುಗಿಸ್ಕೊಂಡು ಹೋಗ್ಬೇಕು ಅಂದ್ರೆ ಮಗನು ಮಗನು ಕೂಡ ದುಷ್ಟನಾಗಿ ನೀಚನಾಗಿ ಬದುಕಿರ್ತಾನೆ ತಂದೆಯ ರೀತಿಯಲ್ಲಿ. ಅರ್ಥ ಆಯ್ತಾ ಪ್ರಿಯರೇ? ಅನೇಕರ ಅಧಿಕಾರಿಗಳ ಮಕ್ಕಳನ್ನು ನೋಡ್ತಾ ಇದೀವಿ ಇವತ್ತು. ಅಧಿಕಾರಿಗಳು ದೋಚ್ಕೋತಾ ಇರ್ತಾರೆ, ಅನೇಕರ ಬಡವರನ್ನು ಹಿಂಸಿಸ್ತಾ ಇರ್ತಾರೆ ಪ್ರಿಯರೇ. ಅವ್ರ ಮಕ್ಕಳು ಅರ್ಧಾಂತರಲ್ಲೇ ಹೋಗ್ತಾರೆ. ಯಾಕೆಂದ್ರೆ ತಂದೆ ದೋಚ್ಕೊಂಡು ಮನೇಲಿ ಇಟ್ಟಿರ್ತಾನೆ. ಈ ಮನೇಲಿರೋ ದೋಚ್ಕೊಂಡಿರೋದು ಹಣ, ಬಡವರ ಹಣ ದೇವ್ರಿಗೆ ಮೊರೆ ಇಡುತ್ತಂತೆ. ಯಾಕೋಬನ ಬರೆದ ಪತ್ರಿಕೆಯಲ್ಲಿ ನಾನು ಒಂದ್ ದಿವಸ ನಿಮ್ಗೆ ವಾಕ್ಯ ಹೇಳಿದ್ದೀನಿ.
ಮನೆಯಲ್ಲಿರುವಂಥ ಹಣಗಳು ಬಡ್ಕೊಳ್ತಾವಂತೆ, ಕಿರ್ಚ್ಕೋತಾವಂತೆ. ನಾವು ಬಡವರು ಹತ್ರ ಹೋಗ್ಬೇಕಾಯ್ತು, ನಾವು ಇಂಥವ್ರ ಹತ್ರ ಹೋಗ್ಬೇಕಾಯ್ತು, ಈ ಮನೇಲಿ ನಮ್ಮನ್ನು ಕೂಡಾಕಿದ್ದಾನಂತ ದೇವ್ರ ಮೊರೆ ಇಡುತ್ತೆ ಪ್ರೇರೆ. ಅರ್ಥ ಆಯ್ತಾ? ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಮಕ್ಕಳುಗಳು ಕ್ಲಬ್ಗಳಲ್ಲಿ, ಪಬ್ಗಳಲ್ಲಿ ವೇಷವಾಟಿಕೆ ಮಾಡುತ್ತಾ, ಕುಡಿಯುತ್ತಾ, ವ್ಯಭಿಚಾರ ಮಾಡ್ಕೊಳ್ಳುತ್ತಾ, ಹಾದ್ರ ಮಾಡ್ಕೊಳ್ಳುತ್ತಾ ಇದ್ರೆ ಮಕ್ಕಳು ಸಾಯ್ತಾರೆ, ದುರ್ಮರಣ ಹೊಂತಾರೆ. ಅದರ ನಿಮಿತ್ತ ತಂದೆ ಈ ರೀತಿಯಲ್ಲಿ ಬದುಕ್ತಾ ಮಕ್ಕಳುಗಳು ಆ ರೀತಿ ಹಾಳಾಗೋಗೋದು ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಮಗನು ಕೂಡ ದುಷ್ಟನು ನೀಚನು ಆಗಿ ಬದುಕೋದಕ್ಕೋಸ್ಕರ ದೇವರವ್ರನ್ನ ಶಿಕ್ಷಿಸ್ತಾರೆ ಪ್ರೇರೆ. ಈ ಮಾತನ್ನ ನಾವು ನೆನ್ಕೊ ಇಟ್ಕೋಬೇಕು. ಕ್ರೈಸ್ತರಾದಂಥವ್ರು ನಾವು, ಸೇವಕರುಗಳಾದಂಥವ್ರು ನಾವು, ನಮ್ಮ ಬಾಯಿ ಬಿಟ್ಟು ಅಮ್ಮ ನಿನಗೆ ತಲೆಮಾರುಗಳ ಶಾಪವಿದೆ, ಅದಕ್ಕೆ ನಿನಗೆ ಈ ರೀತಿ ಆಗ್ತದೆ ಅಂತ ತಪ್ಪಾಗಿ ನಾವು ದೇವರನ್ನು ನಾವು ಅರ್ಥೈಸಿ ಮಾಡಿಸ್ಬಾರ್ದು. ಇರೋ ನಿಜ ಇರೋದಾಗಿ ಹೇಳಿ, ನೋಡಮ್ಮ, ಪ್ರತಿಯೊಬ್ಬರು ಪಾಪ ಮಾಡಿದ್ದೀವಿ, ನಾವು ಪಾಪಾತ್ಮರಮ್ಮ, ನಾವು ಸತ್ಯವಾದ ದೇವರನ್ನು ತಿಳಿದೇ ಇದೀವಮ್ಮ, ಇದೇ ದೊಡ್ಡ ಪಾಪ. ಕುಡಿಯೋದು, ವ್ಯಭಿಚಾರ ಮಾಡೋದು, ಇನ್ನೊಂದು ಮಾಡೋದು ದೊಡ್ಡ ಪಾಪ ಅಂತ ನಾವು ಅದನ್ನ ಒತ್ತಾಯಿಸೋದಕ್ಕಿಂತ ನಿನ್ನ ತಂದೆಯನ್ನು ನೀನು ಮರ್ತಿದೀಯಮ್ಮ, ನಿನ್ನ ಹೆತ್ತಂತ ತಂದೆಯನ್ನು ಬಿಟ್ಟು ಅನ್ಯ ದೇವತೆಗಳ ಬಗ್ಗೆ ಹೋಗಿ ನೀನು ಅರ್ಪಣೆಯನ್ನು ಅರ್ಪಿಸ್ತಾ ಇದೀಯಮ್ಮ. ನಿನ್ನ ತಂದೆ ಈತನಾಗಿದ್ದಾನೆ, ಈತನನ್ನು ನೀನು ಆರಾಧಿಸು. ದೇವರು ಆತ್ಮಸ್ವರೂಪನಾಗಿದ್ದಾನೆ. ಆ ತಂದೆಯಾದ ಪರಮಾತ್ಮನು ಸತ್ಯವೇದ ಗ್ರಂಥದಲ್ಲಿದ್ದಾನೆ. ಆತನು ನಮ್ಮ ಪಾಪ ಪರಿಹಾರಕ್ಕೋಸ್ಕರ ಯೇಸು ಕ್ರಿಸ್ತನನ್ನು ಕಳಿಸಿದ್ದಾನೆ. ನಾವೆಲ್ಲರೂ ಪಾಪ ಮಾಡಿ ದೇವರಿಂದ ದೂರವಾಗಿರುವಂತ ಕಾರಣಕ್ಕೆ ಯಜ್ಞದ ಕುರಿಯಾದತನು ಬಂದಿದ್ದಾನೆ. ನೋಡಮ್ಮ, ಈ ದಿನ ಹಬ್ಬ ಮಾಡ್ತಾ ಇದೀವಿ ನಾವು. ಈ ಹಬ್ಬ ಇಲ್ಲಿಂದ ಸತ್ಯವೇದ ಗ್ರಂಥದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಯಜ್ಞಗಳನ್ನ ಸಮರ್ಪಿಸ್ತಾ ಇದ್ರು, ಯಜ್ಞಗಳನ್ನ ಸಮರ್ಪಿಸ್ತಾ ಇದ್ರು, ಪಾಪಗಳು ಪರಿಹಾರ ಆಗ್ತಾ ಇರಲಿಲ್ಲ. ಅದಕ್ಕೆ ಆ ತಂದೆಯಾದ ಪರಮಾತ್ಮನು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನಾದಂತ ಯಜ್ಞದ ಕುರಿಯಾದತನನ್ನು ಈ ಲೋಕಕ್ಕೆ ಕಳಿಸಿದಾರಮ್ಮ. ಆತನು ನಮಗೋಸ್ಕರ ಯಜ್ಞವನ್ನು ಅರ್ಪಿಸಿದ್ದಾನೆ. ಆತನು ನಂಬಿದರೆ ನಿಜವಾಗ್ಲೂ ನೀನು ರಕ್ಷಿಸಲ್ಪಡ್ತೀಯಮ್ಮ. ಆತನು ಸತ್ತನಮ್ಮ, ವಾಕ್ಯಕ್ಕನುಸಾರವಾಗಿ ಸತ್ತನು, ಬಂದನು, ಬರ್ಬೇಕಾಗಿತ್ತು ಬಂದನು, ಸತ್ತನು, ತಿರ್ಗಾ ಮೃತ್ಯುಂಜಯನಾಗಿ ಎದ್ದಿದ್ದಾನಮ್ಮ. ಆತನೇ ಪಾಪ ಪಾಪ ಪರಿಹಾರಕನು, ಆತ್ಮ ವಿಮೋಚಕನು, ಪಾಪ ವಿಮೋಚಕನು, ಆತ್ಮ ರಕ್ಷಕನು ಅಂತ ನಾವು ಹೇಳಬೇಕು ಪ್ರೇರೆ. ಅವ್ರಿಗೆ ಅರ್ಥ ಆಗೋ ರೀತಿಲಿ, ನಾವು ಅವ್ರಿಗೆ ಭಯ ಪಡಿಸೋ ರೀತಿಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಹಾಕೋದು ಅಂದ್ರೆ ನಿಜವಾಗ್ಲೂ ಅದು ವಾಕ್ಯಕ್ಕೆ ವಿರುದ್ಧವಾಗಿದೆ ಮತ್ತು ನಮ್ಮ ತಂದೆಯ ಗೌರವವನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ. ಇರೋ ವಿಷಯ ಇದ್ದದ್ದು ಇದ್ದ ಹಾಗೆ ಹೇಳಿ ಅವರ ಆತ್ಮವನ್ನು ಪರಲೋಕದ ಕಡೆ ನಡೆಸೋಣ ಪ್ರೇರೆ. ನಿಜವಾಗ್ಲೂ ಪ್ರೇರೆ, ನಮ್ಮ ತಂದೆ ಒಳ್ಳೆಯವನು, ಒಳ್ಳೆಯ ದೇವರ ಬಗ್ಗೆ ನಾವು ಅಪಾರ್ಥವಾಗಿ ಎಲ್ಲೂ ಹೇಳಕ್ ಹೋಗ್ಬಾರ್ದು. ಮತ್ತು ಮುಂತಾದದ್ದು, ನೀವು ಹೂವು ಹಾಕೋಬಾರ್ದು, ಕುಂಕುಮ ಹಾಕೋಬಾರ್ದು, ನೀವು ಬಳೆ ಮುಟ್ಕೋ, ಇದು ಹೇಳುವಂಥ ಅವಶ್ಯಕತೆ ಅಲ್ಲ. ಅವರು ದೇವ್ರ ಕಡೆ ಬಂದಾದ್ಮೇಲೆ ಖಂಡಿತ ಅವ್ರು ತಿಳ್ಕೊತಾರೆ ಪ್ರೇರೆ, ಅವ್ರು ಸತ್ಯವನ್ನು ತಿಳ್ಕೊತಾರೆ, ಅವಾಗ ಅವ್ರು ಬಿಡ್ತಾರೆ. ನೀವು ಸ್ಟಾರ್ಟಿಂಗ್ ಎಲ್ಲ ಕಂಡೀಷನ್ ಹಾಕ್ಬಿಟ್ಟು ದೇವ್ರನ್ನ ನಂಬು ಅಂದ್ರೆ ಅವ್ರು ಬರಲ್ಲ ಪ್ರೇರೆ. ಯಾಕಂದ್ರೆ ಅವರು ಒಂದು ಎರಡು ದಿವಸದಿಂದ ಆ ಪಾರಂಪರೆಯಲ್ಲಿ ಇರಲ್ಲ, ಅನೇಕ ವರ್ಷಗಳಿಂದ ಅವ್ರು ಇರ್ತಾರೆ ಆ ಪಾರಂಪರೆಯಲ್ಲಿ. ಆ ಪಾರಂಪರೆ ಬಂಧನ ಬರ್ಬೇಕಂದ್ರೆ ಅವ್ರು ಫಸ್ಟ್ ಬಂದು ದೀಕ್ಷಾ ಸ್ಥಾನ ತೆಗೆದುಕೋಬೇಕು. ದೇವರ ದೇವರ ಒಂದು ರೊಟ್ಟಿ ದ್ರಾಕ್ಷಾರಸದಲ್ಲಿ ಪ್ರತಿ ವಾರ ಕುಡ್ಕೋಬೇಕು. ಕುಡ್ಕೋತಾ ಕುಡ್ಕೋತಾ ನೋಡ್ತಾರೆ, ಅಕ್ಕಪಕ್ಕ ಇರುವಂಥ ಸಹೋದರನ ಸಹೋದರನ ನೋಡ್ತಾರೆ, ಅವ್ರ ನಡವಳಿಕೆಯನ್ನು ನೋಡ್ತಾರೆ. ಇದು ಒಳ್ಳೇದಲ್ಲ, ಈ ಈ ಒಂದು ಕುಂಕುಮದಿಂದ ಈ ಒಂದು ಇನ್ನೊಂದರಿಂದ ಏನೂ ಇಲ್ವಲ್ಲ, ಅಂತ ಹೇಳಿ ಅವ್ರಾಗ ಅವ್ರು ಬಿಡ್ತಾರೆ. ಅವರವರು ಬಿಡೋವರೆಗೂ ನೀವು ತಾಳ್ಮೆಯಿಂದ ಇರಬೇಕು. ಮೊದಲೇ ಎಲ್ಲವನ್ನು ಹೇಳಿದ್ರೆ ಎಲ್ಲಿ ಬರ್ತಾರೆ ಪ್ರಿಯರವರು? ಎಲ್ಲಿ ಬರ್ತಾರೆ? ಮನೇಲಿ ಗಂಡ ಹಿಂಸಿಸ್ತಾ ಇರ್ತಾನೆ, ಏನಮ್ಮ ಮುಂಡೆ ತರ ಇದೆಯಾ ನೀನು, ಬಿಳಿ ಸೀರೆ ಹಾಕೋತೀಯಾ, ಕುಂಕುಮ ಮುಟ್ಕೊಳ್ಳಲ್ಲ, ತಾಳಿ ಹಾಕೊಳ್ಳಲ್ಲ, ಹೂ ಮುಟ್ಕೊಳ್ಳಲ್ಲ, ಏನಮ್ಮ ನೀನು, ನನ್ನ ಗಂಡ ಬದುಕಿದ್ದೀನಿ ಇಲ್ಲಿ, ಅತ್ತೆ ಹಿಂಸಿಸ್ತಾ ಇರ್ತಾಳೆ, ಏನೋ ನಿನ್ನ ಹೆಂಡತಿ ಮಾನ ಮರ್ಯಾದೆ ಕಳೀತಾಳಲ್ಲೋ, ನೀನು ಬದುಕಿದಾಗಲೇ ಕುಂಕುಮ ಅಳಿಸ್ಕೊಂಡಿದ್ದಾಳಲ್ಲೋ, ನೀನು ಬದುಕಿದಾಗಲೇ ಬಿಳಿ ಸೀರೆ ಹಾಕೊಂಡಿದ್ದಾಳೆ, ನೀನು ಬದುಕಿದಾಗಲೇ ತಾಳಿ ತೆಗೆದು ಹಾಕಿದ್ದಾಳಲ್ಲೋ, ಏನೋ ನಿನ್ನ ಹೆಂಡತಿಗೆ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ, ಜನರೆಲ್ಲ ಆಡ್ಕೋತಾರ ಅಂತ ಹೇಳ್ತಾರೆ ಪ್ರಿಯರೇ. ಏನ್ ಮಾಡೋಕ್ಕಾಗುತ್ತೆ ಅವಾಗ? ದೇವ್ರನ್ನ ಬಿಡಿಸ್ತಾರೆ. ಡೈವರ್ಸ್ ಕೊಡ್ತೀನಮ್ಮ, ನೀನು ಇದೇ ರೀತಿ ಇದ್ರೆ ಡೈವರ್ಸ್ ಕೊಡ್ತೀನಿ, ಏನು ಹೆಂಗಿರ್ತೀಯ ಇವಾಗ ಹೇಳು ಅಂತ ಏನ್ ಮಾಡ್ತೀಯ ಅವಾಗ? ಡೈವರ್ಸ್ ಕೊಡಿಸಿ ಸಭೆಲಿ ಕುಂಡಿಸ್ಕೋತೀರ ಅವಾಗ? ದೇವ್ರಿಗೆ ಇಷ್ಟನಾ ಇದು? ಇಲ್ಲ ಪ್ರಿಯರೇ, ಅದೆಲ್ಲ ದೇವ್ರಿಗೆ ಇಷ್ಟ ಇಲ್ಲ. ನಾವು ಜ್ಞಾನದಿಂದ ಆತ್ಮಗಳನ್ನು ಆಕರ್ಷಿಸಬೇಕು. ಜ್ಞಾನಿಗಳು ಆತ್ಮಗಳನ್ನು ಆಕರ್ಷಿಸ್ತಾರೆ ಪ್ರೇರೆ. ನಾನು ಸಭೆಗೆ ಅನೇಕರನ್ನ ಕರ್ಕೋದೆ ಪ್ರೇರೆ. ನಮ್ಮ ಸೇವಕರು ಪ್ರೇರೆ, ಹೆಸರು ಹೇಳಲ್ಲ, ನಮ್ಮ ಸೇವಕರು ಅಜ್ಞಾನದಿಂದ ವಾಕ್ಯವನ್ನು ಹೇಳಿ ಅಜ್ಞಾನದಿಂದ ವಾಕ್ಯವನ್ನು ಹೇಳಿ ಅನೇಕ ಆತ್ಮಗಳು ಇವತ್ತು ಅವ್ನು ಕುಡ್ದು ಸತ್ತೋಗ್ತಾ ಇದ್ದಾನೆ ಅವನು. ಬಾಪ ದೇವ್ರ ಕಡೆ ಅಂದ್ರೆ ಇಲ್ಲ, ನಮ್ಮ ಈಶ್ವರ ದೇವ್ರ ಬಗ್ಗೆ ಬೈದ್ಬಿಟ್ರು ನಿಮ್ಮ ಪಾಸ್ಟ್ರು ನಿಮ್ಮ ಫಾದ್ರಿ, ನಾವು ಬರಲ್ಲ ಅಂತಾನೆ. ಸತ್ತೋಯ್ತಾನೆ ಅವನು, ಕುಡ್ದು ಸತ್ತೋಯ್ತಾವನೆ ಅವನು. ಬಾಪ ಅಂದ್ರೂ ಬರ್ತಾ ಇಲ್ಲ. ಯಾಕಂದ್ರೆ ಅವತ್ತು ಹೇಳಿದಂತ ಆ ಬೋಧನೆ, ತಪ್ಪು ಬೋಧನೆಯ ಮೂಲಕ ಇವತ್ತು ನಾಶನಕ್ಕೆ ಹೋಗ್ತಾ ಇದ್ದಾನೆ. ಇದಕ್ಕೆ ಯಾರು ಯಾರು ಜವಾಬ್ದಾರರು? ಇದಕ್ಕೆ ಸೇವಕರುಗಳ ಜವಾಬ್ದಾರ. ಮಾತಾಡಬೇಕಾದ್ರೆ ಕರೆಕ್ಟಾಗಿ ಮಾತಾಡಬೇಕು, ವಾಕ್ಯಕ್ಕೆ ಅನುಸಾರವಾಗಿ ಮಾತಾಡಬೇಕು, ಇರುವ ವಿಷಯ ಇದ್ದದಿದ್ದ ಹಾಗೆ ಮಾತಾಡಬೇಕು. ಇಲ್ಲಾಂದ್ರೆ ಮಾತಾಡ್ಕೊ ವಾಕ್ಯ ಗೊತ್ತಿಲ್ವಾ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು ಅಷ್ಟೇ. ಓಕೆ, ಓದಿ ವಾಕ್ಯ ಓದಿ, ಯಾರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಬೇಡಿ. ವಾಕ್ಯ ನಿಮ್ ಕಣ್ಣಾರೆ ನೀವು ಓದಿ, ಇದು ಸತ್ಯ ಇದ್ರೆ ಮಾತಾಡಿ, ಸುಳ್ಳಿದ್ರೆ ಬಿಟ್ಟಾಕಿ. ಈಗ ನಾನು ಹೇಳಿರುವಂಥ ವಿಷಯವನ್ನು ಒಂದು ವೇಳೆ ತಪ್ಪಿದ್ರೆ ದೇವರು ಈ ಧರ್ಮಶಾಸ್ತ್ರದಲ್ಲಿರುವಂಥ ಪ್ರತಿಯೊಂದು ಶಾಪಗಳನ್ನು ನನ್ನ ಮೇಲೆ ಹಾಕ್ಲಿ, ನಾನು ಸಹಿಸ್ಕೋತೀನಿ. ತಪ್ಪಾಗಿದ್ರೆ ನನ್ನ ದೇವರು ಎಲ್ಲವನ್ನು ತಿಳಿದಂಥವರಾಗಿದ್ದಾರೆ. ಆ ತಿಳಿದಂಥ ದೇವರ ಮನಸ್ಸನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ದೇವರಿಗೆ ಸ್ತೋತ್ರವಾಗಲಿ. ಈ ಸಮಯ ಕೊಟ್ಟಂಥ ದೇವರಿಗೂ, ಇದುವರೆಗೂ ತಾಳ್ಮೆಯಿಂದ ಕೇಳಿದಂಥ ನನ್ನ ಎಲ್ಲ ಆತ್ಮೀಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಮರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.
Thank you, thank you brother, thank you. ಚೆನ್ನಾದ ಬೋಧನೆಯನ್ನು ಇವತ್ತು ತಿಳಿಯಪಡಿಸಿದ್ದೀರಾ, ಒಳ್ಳೆ ಬೋಧನೆ ಮಾಡಿದ್ದೀರಾ.
Praise Lord pastor, praise Lord. ಒಳ್ಳೆ ಒಂದು
Praise the Lord. Praise the Lord. Thank you, Chetan. God bless you.
ಪಾಸ್ಟ್ರೇ, ಎಲ್ಲರಿಗೂ praise the Lord.
Praise Lord, Pastor. Praise Lord, sister. Praise. Praise the Lord, Pastor. Praise the Lord, ಎಲ್ಲರಿಗೂ praise the Lord.
Praise Lord pastor. ಇವತ್ತಿನ ದಿನ ನಮಗೆ ಪಾಪ ದೋಷ ಹೇಗೆ ಕಳಿಬೇಕು, ದೇವರಲ್ಲಿ ನಾವು ಹೇಗೆ ಪ್ರಾರ್ಥಿಸಬೇಕು ಅಂತ ನೀವು ನಮಗೆ ಇವತ್ತಿನ ದಿನ ನಮಗೆ ಒಳ್ಳೆ ಒಂದು ವಾಕ್ಯದ ರಹಸ್ಯ ನಮಗೆ ತಿಳಿಪಡಿಸಿದ್ರಿ. ಯಾಕಂದ್ರೆ ನಾವು ಎಷ್ಟೋ ಪಾಪಗಳು ನಮ್ಮ ತಲಾಂತರ ಪಾಪಗಳು ಅದಾವಲ್ಲಪ್ಪ ಅಂತ ನಾವು ಅವೆಲ್ಲ ಪ್ರೇಯರ್ ಮಾಡಿ ಮಾಡಿ ನಾವು ಶಾಪ ಮುರಿತಿದ್ವಿ. ಆದ್ರೆ ಅವ್ರಿಗೆ ನಾವು ಹೇಳ್ಬೇಕು, ಅವ್ರನ್ನ ದೇವ್ರ ಕಡೆ ಕರ್ಕೊಂಡ್ ಬರ್ಬೇಕಂತ ಹೇಳಿ ಎಷ್ಟೋ ಪ್ರಯತ್ನ ಮಾಡಿದ್ರು ಕೆಲವು ಮಂದಿ ಬರ್ತಾ ಇಲ್ಲ. ಆದ್ರೂ ನಾವು ಪ್ರಯತ್ನ ಮಾಡ್ರಿ, ದೇವ್ರ ಕಡೆ ಅವ್ರನ್ನ ಕರ್ಕೊಂಡ್ ಬರ್ರಿ, ಅವ್ರಿಗೋಸ್ಕರ ನೀವು ಪ್ರೇಯರ್ ಮಾಡ್ರಿ ಅಂತ ಹೇಳಿ ಇವತ್ತು ಒಂದು ದೋಷದ ಫಲ ನಮಗೆ ತಿಳಿಪಡಿಸಿದ್ರಿ ಪಾಸ್ಟರ್. ದೇವ್ರು ನಿಮ್ಮನ್ನ ಆಶೀರ್ವದಿಸಲಿ. ಯಾಕಂದ್ರೆ ದೇವರು ನಮ್ಮ ಪಾಪ ಶಾಪಗಳನ್ನು ಹೊತ್ತುಕೊಂಡು ದೇವರನ್ನು ತೀರಿಸಿದ ಅನ್ನೋ ದೇವರು ನಮ್ಮ ಒಳ್ಳೆ ದೇವರು, ನಮ್ಮ ಮನಮರುಗು ದೇವರು, ಪ್ರೀತಿಸುವ ದೇವರು. ಯಾಕಂದ್ರೆ ನಮ್ಮ ಪಾಪಗಳನ್ನು ಲೆಕ್ಕಿಸದೆ ನಮ್ಮನ್ನು ಪ್ರೀತಿಸುವಂತ ದೇವರು ನಮ್ಮ ಯೇಸು ಪ್ರಭುವಾಗಿದ್ದಾರೆ.
ಅದಕ್ಕಾಗಿ ಇವತ್ತು ಒಳ್ಳೆ ಒಂದು ಆಹಾರ ನಮಗೆ ದಯಪಾಲಿಸಿದ್ರಿ. ದೇವರು ನಿಮ್ಮನ್ನು ನಿಮ್ಮ ಸೇವೆಯನ್ನು ಹೇರಳವಾಗಿ ಆಶೀರ್ವದಿಸಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮತ್ತೊಂದು ಅರ್ಥ ನಮ್ಮ ಕೆ ಎಂ ಕೆ ಸಿ ಎಲ್ ಬಂದು ನೀವು ಇಂಥ ಒಳ್ಳೆ ಒಂದು ಸಂದೇಶವನ್ನು ಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಈಗ ನಾವು ಪರಲೋಕದ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಅಮ್ಮ ಪ್ರಾರ್ಥನೆ.
ಬ್ರದರ್ಗೆ ಹಾಗೆ ಪ್ರಾರ್ಥನೆ ಮಾಡಿ ಸಿಸ್ಟರ್, ಬ್ರದರ್ಗೆ ಪ್ರಾರ್ಥನೆ ಮಾಡಿ, ನಂತರ ಪರಲೋಕದ ಪ್ರಾರ್ಥನೆ ಮಾಡಿ.
ಸ್ತೋತ್ರ.
ನನಗೆ ಯಾವ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ತೀರಂದರೆ ಅಮ್ಮ, ಮುಂದಿನ ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಟ್ಕೊಂಡು ಮಕ್ಕಳುಗಳಿಗೆ ಸಮ್ಮರ್ ಟೈಮ್ ಬರುತ್ತೆ. ಆ ಟೈಮಲ್ಲಿ ಮಕ್ಕಳಿಗೆ ದೀಕ್ಷಾಸ್ನಾನ ಕೊಡಿಸ್ಬೇಕನ್ನುವಂಥ ಆಲೋಚನೆಯಲ್ಲಿದ್ದೀವಿ. ಮಕ್ಕಳಿಗೆ ದೇವರು ಯಾರಂತ ಗೊತ್ತು, ಮಕ್ಕಳಿಗೆ ಪಾಪ ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಗೊತ್ತು. ಆದುದರಿಂದ ನಮ್ಮ ದೊಡ್ಡ ಮಗನಿಗೆ ಬಂದು ಹದಿನಾರು ವರ್ಷ ಆಗಿದೆ, ಆತನು ದೀಕ್ಷಾಸ್ನಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾನೆ. ಚಿಕ್ಕ ಮಗನಿಗೆ ಹದಿನಾಲ್ಕು ವರ್ಷ ಆಗಿದೆ. ಅವರಿಗೆ ದೇವರು ಯಾರಂತ ತಿಳಿದಾಗಲೇ ಅವರಿಗೆ ದೀಕ್ಷಾಸ್ನಾನ ಕೊಡೋದು ತುಂಬ ಒಳ್ಳೆಯದು. ಯಾಕಂದರೆ ಪಾಪದ ಲೋಕದಲ್ಲಿ ಭಯಂಕರವಾದಂಥ ರೀತಿಯಲ್ಲಿದ್ದೀವಿ. ಅದೇ ರೀತಿ ನಿಮ್ಮ ಮಕ್ಕಳುಗಳು ಕೂಡ ಹೇಳೋದೇನೆಂದರೆ, ನಿಮ್ಮ ಮಕ್ಕಳಿಗೆ ದೇವರು ಯಾರಂತ ಗೊತ್ತಾದ ಮೇಲೆ ದೀಕ್ಷಾಸ್ನಾನ ಕೊಟ್ಬಿಡಿ, ಒಳ್ಳೇದು ಕೆಟ್ಟದ್ದು ಅಂತ ಗೊತ್ತಾದ ಮೇಲೆ ದೀಕ್ಷಾಸ್ನಾನ ಕೊಡಿ. ಲೋಕ ರೀತಿಯಲ್ಲಿ ಹದಿನೆಂಟು ವರ್ಷ ಆಗಬೇಕು, ಇಪ್ಪತ್ತು ವರ್ಷ ಆಗಬೇಕಂತ ಆಲೋಚನೆ ಮಾಡೋದು ಬೇಡ. ಆ ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಅಡಚಣೆ ಆಗದಂತೆ ಮಕ್ಕಳು ದೀಕ್ಷಾಸ್ನಾನ ತೆಗೆದುಕೊಂಡು ದೇವರ ಭಯಭಕ್ತಿಯಲ್ಲಿ ನಡೆಯಲಿ ಎಂದು ಈ ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡಿ.
ಹಾಲೆಲೂಯಾ. ಸ್ತೋತ್ರಪ್ಪ. ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ನೀವು ಒಳ್ಳೆ ತಂದೆ, ಒಳ್ಳೆ ದೇವರಾಗಿದ್ದೀರಪ್ಪ ಸ್ವಾಮಿ. ಇಲ್ಲಿವರೆಗೆ ದೇವರೇ ಅಪ್ಪ ಉತ್ತಮವಾದ ವಾಕ್ಯವನ್ನು ಕೇಳಿದೆ ನಮ್ಮನ್ನು ಬಲಪಡಿಸಿದಕ್ಕಾಗಿ ನಿಮಗೆ ಕೋಟಿ ಸ್ತೋತ್ರ ಸಲ್ಲಿಸ್ತೀನಿ ದೇವರೇ. ಅಪ್ಪ ವಿಶೇಷವಾಗಿ ನಾವು ಕರ್ತನ ಚೇತನ್ ಪಾಸ್ಟರ್ಗಾಗಿ, ನಾವು ಅವರ ಕುಟುಂಬಕ್ಕಾಗಿ, ಅವರ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸೋರಾಗಿದ್ದೇವೆ ದೇವರೇ. ಹೌದಪ್ಪ, ಅವರ ಒಂದು ಒಳ್ಳೆ.